Ilkal ನಗರದಲ್ಲಿ ನೀರಿನ ವ್ಯತ್ಯಾಸದಿಂದ ಆದ ತೊಂದರೆಗಳಿಗೆ ಸಾರ್ವಜನಿಕರಿಗೆ ಮೊದಲು ಕ್ಷಮಾಪಣೆ ಕೇಳುತ್ತೇವೆ ಎಂದು ಕ್ಷಮಾಪಣೆ ಕೇಳಿದ ಇಳಕಲ್ ನಗರಸಭೆ ಸದಸ್ಯರು. ಈ ತೊಂದರೆ ಮತ್ತೆ ಇಳಕಲ್ ನಗರದ ಜನತೆಗೆ ಆಗದಂತೆ ನೋಡಿಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದ ಇಳಕಲ್ ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್. ನೀರಿನ ಸಲುವಾಗಿ ಇಳಕಲ್ ನಗರದ ಜನತೆಗೆ ಆಗುತ್ತಿರುವ ತೊಂದರೆಗಳಿಗೆ ನಾವು ಮತ್ತು ನಮ್ಮ ಶಾಸಕರು ಶಾಶ್ವತವಾಗಿ ಆದಷ್ಟು ಬೇಗನೆ ಪರಿಹಾರ ನೀಡುತ್ತೇವೆ: ನಗರಸಭೆ ಸದಸ್ಯ ಸುರೇಶ್ ಜಂಗ್ಲಿ. ನಾವು ಮಾಡಿದ್ದು ಒಂದೇ ಬಜೆಟ್. ಆ ಬಜೆಟ್ಟಿನಲ್ಲಿ ಕಾಮಗಾರಿಗೆ ದುಡ್ಡನ್ನು ಮೀಸಲಿಟ್ಟಿದ್ದೇವೆ. ಕಾಮಗಾರಿ ಆದಷ್ಟು ಬೇಗನೆ ಚಾಲುವಾಗಲಿದೆ. ನಗರದ ಜನತೆ ಸಹಕರಿಸಬೇಕೆಂದು ಮನವಿ ಮಾಡಿದ ನಗರಸಭೆ ಸದಸ್ಯ ಅಮೃತ್ ಬಿಜಲ್. ಇಳಕಲ್ ನಗರದಲ್ಲಿ ನೀರಿನ ವ್ಯತ್ಯಯ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರಿಂದ ಹಾಗೂ ಪೌರಾಯುಕ್ತರಿಂದ ಸುದ್ದಿಗೋಷ್ಠಿ.
ದೃಶ್ಯ ಮಾಧ್ಯಮದವ್ರಿಗೂ ಇವತ್ತು ಸುದ್ದಿಗೋಷ್ಠಿ ಕರೆದಿದ್ದ ಮುಖ್ಯ ಉದ್ದೇಶಪ್ಪ ಏನಪ್ಪಾ ಅಂತಂದ್ರೆ, 24x7 ನೀರಿನ ಸಮಸ್ಯೆ ಪದೇ ಪದೇ ಆಗುತ್ತಿದ್ದು, ಅದಕ್ಕೆ ನಾವು ಇವತ್ತು ಏನಪ್ಪಾ ಅಂದ್ರೆ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. 24x7 ನೀರು ಸರಬರಾಜು ಕಾಮಗಾರಿಯು ಜುಲೈ 2014ರಲ್ಲಿ ಸ್ಟಾರ್ಟ್ ಆಯಿತು. ಇಳಕಲ್ನಲ್ಲಿ ಏನಪ್ಪಾ ಅಂದ್ರೆ ಪದೇ ಪದೇ ನೀರಿನ ಸಮಸ್ಯೆ ಯಾಕೆ ಆಗತೈತಪ್ಪ ಅಂದ್ರೆ, ಅವಾಗ ಎಸ್ಟಿಮೇಟ್ ಪ್ರಕಾರ ಈ ಇಳಕಲ್ನಲ್ಲಿ 58,000 ಪಾಪ್ಯುಲೇಷನ್ ಜನಸಂಖ್ಯೆ ಇತ್ತು. ಬಟ್ ಇವಾಗ ಏನಾಗೈತೆ ಅಂದ್ರೆ 84,000 ಪಾಪ್ಯುಲೇಷನ್ ಆಗೈತಿ. ಅದು ಒಂದು ಸಮಸ್ಯೆ. ಆಮೇಲೆ ನಳದ ಕಲೆಕ್ಷನ್ ಎಷ್ಟಿತ್ತು ಅಂದ್ರೆ ಅವಾಗ 8,000 ಇತ್ತು. ಬಟ್ ಈಗ ಏನಾಗೈತೆ ಅಂದ್ರೆ 12,000 ಆಗೈತಿ. ಆಮೇಲೆ ಪೈಪ್ಲೈನ್ 132 ಕಿಲೋಮೀಟರ್ ಇತ್ತು, ಬಟ್ ಈಗ 158 ಕಿಲೋಮೀಟರ್ ಆಗೈತಿ. ಏನಪ್ಪಾ ಅಂದ್ರೆ ನೀರಿಂದ ಬೇಡಿಕೆ ಹೆಚ್ಚಾಗೈತಿ, ನಮ್ದು ಸರಬರಾಜು ಕಡಿಮೆ ಆಗೈತಿ. ಆಮೇಲೆ ಇದು ಲಾಸ್ಟ್ ಟೈಮ್ ಒಂದು 15-20 ದಿನದಿಂದ ನೀರಿನ ಸಮಸ್ಯೆ ಆಯಿತು. ಅದ್ಯಾಕಪ್ಪ ಯಾಕಾಯ್ತಂದ್ರೆ ATS ಅಂತ ಹೇಳಿ ನಮ್ಮದು ಆಟೋಮೆಟಿಕ್ ಟ್ರಾನ್ಸ್ಫರ್ ಸ್ವಿಚ್ ಸುಟ್ಟು ಹೋಯ್ತು. ಅವಾಗ ನಾವು ಹೋಗಿ ಎಲ್ಲ ನಮ್ಮ ಸದಸ್ಯರು ಹೋಗಿ ಸರಿಪಡಿಸಿ ಬಂದ್ವಿ. ಮತ್ತು ನಿನ್ನೆ ಮೊನ್ನೆ ಏನಂದ್ರೆ ಅಮರಾವತಿ ಬ್ರಿಡ್ಜ್ ಕೆಳಗೆ 508 mm ಪೈಪು ಅದು ಲೀಕೇಜ್ ಆಗಿ ಬ್ಲಾಸ್ಟ್ ಆಯಿತು. ಅದಕ್ಕೆ ಅದು ಸಮಸ್ಯೆ ಆಯಿತು. ಯಾರು ಸಾರ್ವಜನಿಕರ ಆತಂಕ ಪಡೋದು ಅವಶ್ಯ ಇಲ್ಲ. ನಮ್ಮ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಈಗಾಗಲೇ 36 ಕೋಟಿ ವೆಚ್ಚದಲ್ಲಿ ಹೊಸ ಎಸ್ಟಿಮೇಟ್ ರೆಡಿ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ಯಾರ. ಈ ಒಂದು ಯೋಜನೆ 2014ರಾಗ ಬಂದೈತಿ. 10 ವರ್ಷಕ್ಕೊಮ್ಮೆ ಇದು ಸಿಸ್ಟಮ್ ಅಪ್ಗ್ರೇಡ್ ಆಗಬೇಕು. ಅದ್ರ ಸಂಬಂಧ ನಮ್ಮ ಶಾಸಕರು ಈಗಾಗಲೇ ತುರ್ತು ಇದನ್ನ ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಆದಷ್ಟು ಬೇಗ ಇಳಕಲ್, ಹುನಗುಂದ್ ಹಾಗೂ ಕುಷ್ಟಗಿಗೆ ಯಾವುದೇ ನಾಗರಿಕರಿಗೆ ನೀರಿನ ತೊಂದರೆ ಆಗ್ಲಾರ್ದಂತೆ ನೋಡ್ಕೊಳ್ತಾರ. ನಮ್ಮ ಸದಸ್ಯರು ಎಲ್ಲ ನಾವು ಸೇರಿ ಸೇರಿ ನಾವು ಎಲ್ಲ ಜನತೆಗೆ ನೀರಿನ ಸರಬರಾಜು ಆಗಕ್ಕೆ ಯಾವುದೇ ಒಂದು ಸಮಸ್ಯೆ ಆಗ್ಲಾರ್ದಂಗ ನಾವೆಲ್ಲರೂ ಸಹಕಾರ ಮಾಡ್ತೀವಿ. ಅದೇ ರೀತಿ ಈಗ ಇಳಕಲ್ ಒಳಗ ಒಂದಿಷ್ಟು ಬೋರ್ ಎಲ್ಲ ಸ್ವಲ್ಪ ಸಮಸ್ಯೆ ಆಗಿದ್ದು, ಅದೇ ರೀತಿ ನಮ್ಮ ಶಾಸಕರು ಎಲ್ಲ ಹಳೆ ಬೋರಿಗೆಲ್ಲ ಹೊಸ ಸಿಸ್ಟಮ್ ಹಾಕ್ಬೇಕಂತೇಳಿ ಈಗಾಗಲೇ ತೊಗೊಂಬಂದು ಅಲ್ಲ ಯಾವ್ಯಾವ ಏರಿಯಾದಾಗ ಈಗ ತುರ್ತು ಅದಾವ ಎಲ್ಲ ರೆಡಿ ಮಾಡತ್ತಾರ. ಆಮೇಲೆ ಹಳೆ ಬೋರ್ ಇದ್ದಿದ್ದನು ಅವನ್ನ ಚಲೋ ಮಾಡ್ಯಾರ. ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗ್ಲಾರ ಅಂತ ಹೇಳಿ ನಾವೆಲ್ಲ ಸದಸ್ಯರು, ಆಮೇಲೆ ನಗರಸಭೆ ಸದಸ್ಯರು, 24x7 ಬೋರ್ಡ್ನವರು ಇನ್ನೇನು ಈ ಥರ ಆಗ್ಲಾರ್ದಂಗೆ ನೋಡ್ಕೋತೀವಿ. ಸಾರ್ವಜನಿಕರು ನಮಗೆ ಒಂದು ಸ್ವಲ್ಪ ದಿನದಿಂದ ಸಮಸ್ಯೆ ಆಗೈತಿ, ತಾವೆಲ್ಲರೂ ನಮಗೆ ನಾವೆಲ್ಲರೂ ನಮ್ಗೆ ಕ್ಷಮಾಪಣೆ ಕೇಳ್ತೀವಿ. ನಿಮ್ಗೆ ಯಾವುದೇ ರೀತಿ ಮುಂದೆ ತೊಂದರೆ ಆಗ್ಲಾರ್ದಂಗೆ ನಾವೆಲ್ಲರೂ ಸೇರಿ ನಿಮ್ಮ ಜೊತೆ ಸರಿಪಡಿಸ್ತೀವಿ.
ಪೂರ್ತಿ ಸಂಪೂರ್ಣವಾಗಿ ಪರಿಹಾರ ಆಗಕ್ಕೆ ಎಷ್ಟು ದಿನ ಟೈಮ್ ತಗೊಳ್ಳಿ?
ಈಗ ಅದು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ಯಾರ ಶಾಸಕರು, ಎಸ್ಟಿಮೇಟ್ ಮಾಡಿ. ಅದು ಸರ್ಕಾರ ಲೆವೆಲ್ನಲ್ಲಿ ಆಗ್ಬೇಕಂತ ಕೆಲಸ. ಅದು ಸರ್ಕಾರ ಮಂಜೂರಾತಿ ಮಾಡಿದ ಮೇಲೆ ಸಂಪೂರ್ಣವಾಗಿ ಅದು ಸಮಸ್ಯೆ ಕ್ಲಿಯರ್ ಆಗುತ್ತೆ. ಅದು ಶಾಸಕರಿಗೆ ಆಗಲೇ ಪ್ರಯತ್ನ ಮಾಡಕತ್ತಾರ.
ಈಗ ಬೆಳಗ್ಗೆ ರೀ 2 ಗಂಟೆಗೆ 3 ಗಂಟೆಗೆ ನೀರು ಬಿಡ್ತಾರಂತ. ಆ ಟೈಮಿಂಗ್ ಚೇಂಜ್ ಮಾಡಿ ಬೆಳಗ್ಗೆ ಬಿಟ್ರಂತಂದ್ರೆ ಜನರಿಗೆಲ್ಲ ಒಳ್ಳೇದಾಗುತ್ತೆ. ಯಾಕಂದ್ರೆ ಬೆಳಗ್ಗೆ ಮುಂಜಾನೆ 2 ಗಂಟೆ 3 ಗಂಟೆಗೆ ಬಿಟ್ರಂತಂದ್ರೆ ಬೆಳಗ್ಗೆ ನೌಕರಿ ಹೋಗಿರ್ತಾರೆ, ಅವ್ರ ತೊಂದರೆ ಭಾಳ ಆಗತ್ತೆ ಅಂತೇಳಿ ಸಮಸ್ಯೆ ಹೇಳ್ತಾರೆ.
ಈಗ ಹುನಗುಂದು ಶಿಫ್ಟ್ ಇರ್ತೈತೆ, ಹುನಗುಂದು ಇರ್ತೈತಿ, ಇಳಕಲ್ ಶಿಫ್ಟ್ ಇರ್ತೈತಿ. ಒಮ್ಮೆ ನೀರು ನಮಗೆ ಸ್ಟಾಕ್ ಇರೋದಿಲ್ಲ ಬಿಡಾಕ, ನೀರು ಬಂದಾಗ ಬಿಡ್ಬೇಕಲ್ಲ ಅವರು. ನೀರು ಕರೆಂಟ್ ಸಮಸ್ಯೆ ಆಗುತ್ತೆ. ಈಗ ಆಲ್ಮೆಟ್ಟಿದು ಹುನಗುಂದು ಇಳಕಲ್ದು ಒಂದೇ ಲೈನ್ ಇಲ್ಲ, ಬೇರೆ ಬೇರೆ ಲೈನ್ ಐತಿ. ಈಗ ಕರೆಂಟ್ ಸಮಸ್ಯೆನೂ ಆಗಿರ್ತೈತಿ. ಆ ಉದ್ದೇಶದಿಂದ ಒಮ್ಮೆ ರಾತ್ರಿ ನೀರು ಫುಲ್ ಆದಾಗ ನೀರು ಬಿಡ್ತಿರ್ತಾರೆ.
ಸರ್, ನೀರು ಫೋರ್ಸ್ ಬರಂಗಿಲ್ಲ, ನೀರು ಫೋರ್ಸ್ ಬರಂಗಿಲ್ಲ.
ಈಗ ಅಣ್ಣಾರ, ನೀರು ಫೋರ್ಸ್ ಯಾಕೆ ಬರಲ್ಲಪ್ಪ ಅಂದ್ರೆ, ಇದು ನಮ್ಮದು ಪ್ರೆಷರೈಸ್ಡ್ ವಾಟರ್ ಸಿಸ್ಟಮ್.
ಅದೇ.
ಇದು ನೀರಿನ ಮೂರನೇ ಫ್ಲೋರಿಗೂ ನೀರು ಏರ್ತಿತ್ತು ಫಸ್ಟಿಗೆ.
ಮೊದಲು ಹೇಳಿ ಕರೆಕ್ಟ್.
ಎದಕ್ಕೆ ನಮ್ದು ಏನಂದ್ರೆ, ಇದು ಡಿಸೈನ್ ಆಗಿದ್ದು 8,000 ಕನೆಕ್ಷನಿಗೆ ಡಿಸೈನ್ ಆಗಿತ್ತು ಇದು. ಈಗ ಆಲ್ರೆಡಿ 12,000ಕ್ಕಿಂತ ಮೇಲ್ಪಟ್ಟು ಕನೆಕ್ಷನ್ ಆಗ್ಯಾವ. ಅದು ಪ್ರೆಷರೈಸ್ ಯಾವಾಗ ಆಗುತ್ತಪ್ಪ ಅಂದ್ರೆ, ಪೂರ್ತಿ ಪೈಪಿನ ಡಯಾಮೀಟರ್ ಎಷ್ಟು ಇರುತ್ತಲ್ಲ, ಪೂರ್ತಿ ನೀರು ತುಂಬಬೇಕು. ನೀರು ತುಂಬಿದತ್ನಾಗ ಮುಂದೆ ಪ್ರೆಷರ್ ಆಗಿ ಹೋಗುತ್ತೆ. ಇನ್ನೊಂದು ಸಾರ್ವಜನಿಕರು ಒಂದು ಏನು ನಮ್ಗೆ ಮನವಿಯಪ್ಪ ಅಂದ್ರೆ, ಸಾರ್ವಜನಿಕರಿಗೆ ಮೋಟ್ರ್ ಹಚ್ಕೊಳಕತ್ತಾರ. 24x7 ಲೈನಿಗೆ ಡೈರೆಕ್ಟ್ ಮೋಟ್ರ್ ಹಚ್ಕೊಂಡ್ಬಿಡ್ತಾರೆ. ಮೋಟ್ರ್ ಹಚ್ಕೊಂಡಾಗ ಏನಾಗುತ್ತಾ, ಮ್ಯಾಲೆ ಅಪ್ಸ್ಟ್ರೀಮ್ ಅಂದ್ರೆ ಮೇಲಿನ ಪ್ರದೇಶಕ್ಕೆ ನೀರು ಹೋಗಂಗಿಲ್ಲ. ಈಗ ಏನಾಗುತ್ತಪ್ಪ, ಒಂದು ಕನೆಕ್ಷನ್ ಇಲ್ಲಿ ಹೆಂಗೆ ಡಯಾಗ್ರಾಮ್ ಹೆಂಗೆ ಡಿಸೈನ್ ಮಾಡ್ರಪ್ಪ ಅಂದ್ರೆ, ಒಂದೊಂದು ಏರಿಯಾಕ್ಕೆ ಒಂದೊಂದು ಡಿಸೈನ್ ಮಾಡಿ ಒಂದೊಂದು ಕಡೆ ನೀರು ಬರ್ತಾವೆ. ಜನಕ್ಕೆ ಏನು ಅನ್ಸ್ಬಿಡುತ್ತೆ, ಈಗ ಫಾರ್ ಎಕ್ಸಾಂಪಲ್ ನಾ ಇರೋಂಥ ಏರಿಯಾ ಕೋಳಿಪೇಟೆಯಾಗ ನೀರು ಇರ್ತಾವ, ನಮ್ಮ ಕಿಲಾದಾಗ ನೀರು ಇರೋದಿಲ್ಲ. ಎದಕ್ಕೆ ಸಮಸ್ಯೆ? ಅಲ್ಲಿ ಬರ್ತಾವ ಇಲ್ಲಿ ಬರಲ್ಲ ಅಂತೇಳಿ ಜನ ಒಂದು ಅಲ್ಲಿ ಬರ್ತಾವ ಇಲ್ಲಿ ಬರಲ್ಲ ಅನ್ಕೊಂಡು ಜನದೊಂದು ಏನಪ್ಪ ನ್ಯಾಚುರಲ್ ಒಂದು ಅಲ್ಲಿ ಕೊಡ್ತಾರ ಇಲ್ಲಿ ಕೊಡಲ್ಲ ಅನ್ನೋದು ಒಂದು ಇದು ಬರುತ್ತೆ. ಎದಕ್ಕಪ್ಪ ಅಂದ್ರೆ ಅಲ್ಲೇ ಬರೋಂಥ ನೀರು ಬೇರೆ ಒಂದು ಇದ್ರಲಿಂತ್ರನ ಬರುತ್ತೆ, ಈ ಕಡೆ ಬರೋಂಥದ್ದು ಬೇರೆ ಇದ್ರಲಿಂತ್ರ ನೀರು ಬರುತ್ತೆ. ಆ ಟೈಪ್ ಇದ್ದತ್ನಾಗ ಇಲ್ಲಿ ಹಿಂದ್ಗಡೆ ಇದ್ದಂಥವ್ರು ಮೇಲೆ ಏನು ನೀರು ಎಲ್ಲಿ ಕೊಡ್ತೀವಿ ಮೋಟ್ರ್ ಹಚ್ಕೊಂಡ್ಬಿಟ್ರಪ್ಪ ಅಂದ್ರೆ ಸಿಸ್ಟಮ್ ಖಾಲಿ ಆಗ್ಬಿಡುತ್ತೆ. ಮೇಲೆ ಬಂದು ಪ್ರೆಷರ್ ಆಗಿ ನೀರು ಬರಲ್ಲ. ಒಂದೇದ್ದು ನಾವು ಆಲ್ರೆಡಿ 24x7 ಸಿಬ್ಬಂದಿಗೆ ಆಲ್ರೆಡಿ ಇನ್ಸ್ಟ್ರಕ್ಟ್ ಮಾಡಿದ್ವಿ. ಯಾರ್ಯಾರು ಮೋಟ್ರ್ ಹಚ್ಕೊಂತಾರ ಅವ್ರಿಗಾಗಿ ಸ್ಟ್ರಿಕ್ಟ್ ಆಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಕ್ಕೆ ಆಲ್ರೆಡಿ ಹೇಳಿವಿ. ಯಾಕಂದ್ರೆ ಶ್ರೀಮಂತರು ಏನೋ ಮೋಟ್ರ್ ಹಚ್ಕೊಂಡು ಮಾಡ್ಕೊಂಡ್ಬಿಡ್ತಾರೆ, ಬಡ ಜನತೆ ಏನು ಮಾಡಬೇಕು? ಮೇನ್ ನೀರು ಬಡವರಿಗೆ ಬರೋದಿಲ್ಲ. ಆಮೇಲೆ ಮೇಲೆ ಏನು ಪ್ರದೇಶ ಅದಾವ ಅದಕ್ಕೆಲ್ಲೂ ನೀರು ಇರೋದಿಲ್ಲ ಮೋಟ್ರ್ ಹಚ್ಕೊಳೋದ್ರಲ್ಲಿಂತ್ರ. ಪ್ರೆಷರ್ ಎದಕ್ಕೆ ಬರಲ್ಲಪ್ಪ, ಇದು ಒಂದು ಮೇನ್ ಕಾರಣ, ಪ್ರೆಷರ್ ಬರಲಾರ್ದ ಕಾರಣ.
ಈಗ ಸಮಸ್ಯೆ ಯಾವ ಬಗೆಹರಿತದೆ ಸರ್ ನೀರಿನ?
ನೀರಿನ ಸಮಸ್ಯೆ ಈಗ ಇದು ಒಂದು 10ಲಿಂದ 15 ವರ್ಷ ಮೇಲ್ಪಟ್ಟಾದಂಥ ಇದು ಡಿಸೈನ್. ಒಂದೊಂದು ಒಂದೊಂದು ಈಗ ಕಾಮಗಾರಿ ಬರಾಕತ್ತಾವ. ಯಾಕಂದ್ರೆ ಅದು 15 ವರ್ಷಲಿಂತ 10 ವರ್ಷಲಿಂತ ನಮ್ಗೆ ಯಾವುದೇ ತೊಂದರೆ ಆಗಲಾರ್ದಂಗೆ 24x7 24x7 ಆಗಿ ವರ್ಕ್ ಮಾಡ್ತಾ ಇದ್ವಿ. ಇತ್ತಿತ್ತಲಾಗ ಏನಾಗೈತಿ, ಈಗ 10 ವರ್ಷ ನಂತರ ಒಂದೊಂದು ಒಂದೊಂದು ಈಗ ಅದು ಮೊನ್ನೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಮೊನ್ನೆ ಅದು ಒಂದು ATS ಅಂತೇಳಿ ಸುಡ್ತು. ಅದು ನಮ್ಮ 24x7 ಚಲೋ ಆದಾಗ್ಲಿಂತ ಫಸ್ಟ್ ಟೈಮ್ ಅದು ಸುಟ್ಟಿದ್ದು. ಈಗ ಅದು ಸುಟ್ಟುಕೊಳ್ಳೇನ ಇಲ್ಲಿ ತರಿಸಿ ಇಲ್ಲಿ ಹಾಕಿ ಮಾಡೋಂಥದ್ದಲ್ಲ. ಅದನ್ನ ನಮ್ಮ ಕಮಿಷನರ್ ಸಾಹೇಬ್ನ ಈ ಮೂಲಕ ಧನ್ಯವಾದ ಹೇಳ್ಬೇಕು ಎಲ್ಲರೂ ಸೇರಿ. ಯಾಕಪ್ಪ ಅಂದ್ರೆ ಅವ್ರು ಭಾಳ ಕಾಳಜಿ ವಹಿಸ್ಯಾರ ಆ ಟೈಮ್ನಾಗ. ಅದನ್ನು ತೊಗೊಂಡೋಗಿ ಅಲ್ಲೇ ರಿಪೇರಿ ಆಗಲ್ಲ ಅದು, ಅದನ್ನು ಬಾಗಲಕೋಟೆಗೆ ತೊಗೊಂಡೋಗಿ ವರ್ಕ್ಶಾಪ್ನ್ಯಾಗ ಅದನ್ನ ರಿಪೇರಿ ಮಾಡಿಸ್ಬೇಕು. ಮತ್ತು ತದನಂತರ ಅದನ್ನ ತಂದು ಆಮೇಲೆ ಸಿಗಂತ ಐಟಮ್ ಅಲ್ಲ ಅದು, ಇಲ್ಲೇ ಬೇರೆ ಕಡೆಯಿಂದ ತರಿಸಿ ಹಾಕೋಬೇಕು. ತರಿಸಿ ಹಾಕೋಬೇಕಂತ ನಮ್ಗೊಂದು 2-3 ದಿವಸ ಹೋಗ್ಬಿಡುತ್ತೆ. 2-3 ದಿವಸ ಅಲ್ಲಿ ನಿಂತಪ್ಪ ನಿಮ್ಗೆ ಗೊತ್ತು, 2-3 ದಿವಸ ನೀರು ನಿಂತಂದ್ರೆ ಇಲ್ಲಿ ನಮ್ಗೆ ಉತ್ತರ ಕೊಡಕ್ಕೂ ಆಗಲ್ಲ ಜನಕ್ಕೆ, ಆ ಟೈಪ್ ಆಗುತ್ತೆ. ಜನಕ್ಕೆ ATS ಸುಟ್ಟೈತಿ, ಪೆನಲ್ ಬೋರ್ಡ್ ಸುಟ್ಟೈತಿ ಅಂತಂದ್ರೆ ಅರ್ಥನೂ ಆಗಲ್ಲ ಜನಕ್ಕೆ ಹೇಳ್ಬೇಕಪ್ಪ ಅಂದ್ರೆ. ಅದ್ರಲ್ಲಿಂತ್ರ ಏನಾಗುತ್ತೆ, 3 ಕಡೆ ಕಂಟಿನ್ಯೂಸ್ ಆಗಿ ಕರೆಂಟ್ ಇರ್ಬೇಕು. ಆಲ್ಮಟ್ಟಿ, ಹುನಗುಂದು ಮತ್ತು ಇಲ್ಕಲ್ನ್ಯಾಗ 3 ಕಡೆ ಕರೆಕ್ಟ್ ಕರೆಂಟ್ ಇದ್ದತ್ನ್ಯಾಗ 3 ಸಿಸ್ಟಮ್ ರನ್ ಆದ್ರೆ, ಮೋಟ್ರ್ ರನ್ ಆತಪ್ಪ ಅಂದ್ರೆ ನಮ್ಮ ನಗರಕ್ಕೆ ನೀರು ಬರುತ್ತೆ. ಒಂದು ಕಡೆ ಕರೆಂಟ್ ಏನಾರ ಪ್ರಾಬ್ಲಮ್ ಆತಂದ್ರೆ ಸಿಸ್ಟಮ್ ಸ್ಟಾಪ್ ಆಗ್ಬಿಡುತ್ತೆ. ಇದು ಒಂದು ಮೇಜರ್ ಕಾರಣ. ಈಗ ಅದೇನು ನಮ್ಮ ಸಾಹೇಬ್ರು 36 ಕೋಟಿ ರೂಪಾಯಿ ಏನು ಪ್ರಾಜೆಕ್ಟ್ ಅದ್ರಾಗ ಏನು ಮಾಡ್ಯಾರ, ಒಂದು ಯಾವ ಲೈನ್ ಸರ್ ಅದು, ಎಕ್ಸ್ಪ್ರೆಸ್ ಲೈನ್ ಅಂತೇಳಿ 3 ಮೋಟ್ರ್ 3 ಸ್ಟೇಷನ್ಗೂ ಒಂದೇ ರೀತಿ ಅನ್ಡಿಸ್ಟರ್ಬ್ ಕರೆಂಟ್ ಅದ್ರಾಗ ಇಟ್ಕೊಂಡಿವಿ.
ಎಕ್ಸ್ಪ್ರೆಸ್
ಕರೆಂಟಿನ ಸಮಸ್ಯೆ ಹೋಗ್ಬಿಡುತ್ತೆ ಈಗ. ಯಾಕಂದ್ರೆ ಇದನ್ನ ಹಿಂದಿದ್ದಂಥ ಏನು ಮಾಡಿದ್ರಲ್ಲ, ಹಿಂದೆ ಇದ್ದಂಥ BJP ಆಡಳಿತ ಇತ್ತು ಇಲ್ಲಿ 10 ವರ್ಷ ಆಗಿತ್ತು ಆಲ್ರೆಡಿ ಅವ್ರು ಬಂದಾಗ. ಇದನ್ನ ಮಾಡ್ಕೋಬೇಕಾಗಿತ್ತು ಅವ್ರು. ಆ್ಯಕ್ಚುಲಿ ಅಪ್ಗ್ರೇಡೇಷನ್ಗೆ ಅವ್ರು ಆಲ್ರೆಡಿ ಪ್ರಸ್ತಾವನೆ ಸಲ್ಲಿಸಿದ್ರಪ್ಪ ಅಂದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ನಾವು ಅದನ್ನ ಮಾಡಿಬಿಡ್ತಿದ್ವಿ. ಈಗ ನಾವು ಪ್ರಸ್ತಾವನೆ ಸಲ್ಲಿಸಾಗ ನಮ್ಮ ಸಾಹೇಬರು ಶಾಸಕರು ಬಂದ ನಂತರ ಪ್ರಸ್ತಾವನೆ ಸಲ್ಲಿಸಿ ಈಗ ಅದನ್ನ ಆಲ್ರೆಡಿ ಎಸ್ಟಿಮೇಟ್ ಮಾಡಿ ಕಳಿಸಿ 36 ಕೋಟಿ ರೂಪಾಯಿ ಹಿಂದಕ್ಕೆ ಅವ್ರು ಮಾಡಿದ್ರಪ್ಪ ಅಂದ್ರೆ ಈಗ ಆಲ್ರೆಡಿ ಆಗ್ಬಿಡ್ತಿತ್ತು. ಅವರು ಮಾಡೋದಕ್ಕೆ ಈಗ ನಾವು ಬಂದಂತ ಮಾಡಕ್ ಬಂದಿ ಮಾಡಕತ್ತೀವಲ್ಲ, ಸ್ವಲ್ಪ ಟೈಮ್ ಹಿಡಿತೈತಿ. ಅದಾದ ನಂತರ 24/7 ಏನೈತಲ್ಲ, 12,000 ಅಲ್ಲ 16,000 ಕನೆಕ್ಷನ್ ಆದ್ರೂ ಕೂಡ 24/7 ಆಗೇ ರನ್ ಆಗುತ್ತೆ. ಅಲ್ಲಿವರೆಗೂ ಸಾರ್ವಜನಿಕರು ಸಹಕಾರ ಮಾಡಬೇಕು.
ಈ ಹಿಂದೆನೇ ವಿಜಯಾನಂದ ಕಾಶಪ್ಪನವರು ಶಾಸಕರಿದ್ದಾಗನೂ ಅದು ಕಾಯ್ದಿರಿಸಿದ್ರು ನಗರಸಭೆಯಲ್ಲಿ ಎಕ್ಸ್ಪ್ರೆಸ್ ಲೈನ್ ಸಂಬಂಧ. ಬಟ್ ಇಷ್ಟು ದಿವಸ ಆಗಿಲ್ಲ, ಹಣ ಎಲ್ಲಿ ಹೋಯ್ತು?
ಅದು ಹಣ ಎಲ್ಲಿ ಹೋತಲ್ರಿ, ಅದು ಎಕ್ಸ್ಪ್ರೆಸ್ ಲೈನ್ ಇನ್ನೋವರೆಗೂ
ಯಾಕಂದ್ರೆ ಅಲ್ಲ, ಅವಾಗನ 17ರಾಗನ ಅವ್ರನ್ನ ಆಬೇಕಿತ್ತದು. ಎಲೆಕ್ಷನ್ ಚೇಂಜ್ ಆದಮೇಲೆ ಇದ್ದಿದ್ದನ್ನು ಮತ್ತದು ಹಣ ಎಲ್ಲಿಗೆ ಹೋಯ್ತು ಗೊತ್ತಾಗಲಿಲ್ಲ.
ಈ ಸದಾ ಎಕ್ಸ್ಪ್ರೆಸ್ ಲೈನ್ ಚಲೋ ಐತೆ, ಬಂದೆ ಸರ್.
ಎಕ್ಸ್ಪ್ರೆಸ್ ಲೈನ್ ಆಗಿ ಉಳಿದಿಲ್ಲ.
ಅಲ್ಲ, ಈಗ ಅವ್ರು ಕೇಳಿದ್ದಕ್ಕೆ ಬಂದ ಪ್ರಶ್ನೆ ಉತ್ತರ ಬರಲ್ಲ. ಅದಕ್ಕೆ ಅದನ್ನು ಮಾಹಿತಿ ತೊಗೊಂತೀವಿ. ಅದನ್ನು ನೀವು ಹೇಳ್ದಂಗೆ ವಿಜಯಾನಂದ ಕಾಶಪ್ಪನವ್ರು 2016-17 ಇಟ್ಟಿದ್ದು ಕರೆ, ಬಟ್ ಅದು ಅನುದಾನ ಏನಾಗೈತೆ ಅನ್ನೋದು ಮಾಹಿತಿ ತೊಗೊಂತೀವಿ. ಅದು ಎದಕ್ಕೆ ಬೇರೆ ಕಡೆ ಬಳಕೆ ಮಾಡ್ಕೊಂಡ್ರೆ ಏನಾಗೈತೆ ಅನ್ನೋದು ಮಾಹಿತಿ ತೊಗೊಂಡು ನಿಮ್ಗೆ ಅದು ಮಾಹಿತಿ ಕೊಡ್ತೀವಿ ಅಂತ. ಅದು ಮೋಸ್ಟ್ಲಿ ಈಗ ಹೇಳ್ದಂಗೆ ಈ ಹಿಂದೆ ಅಧಿಕಾರದಲ್ಲಿರ್ತಕ್ಕಂಥವ್ರು ಅದನ್ನು ಅಪ್ಗ್ರೇಡಿಗೆ ಅವ್ರು ಏನಾರ ಅವಾಗೇ ಅವ್ರು ಪ್ರಯತ್ನ ಮಾಡಿದ್ರೆ ಇಷ್ಟೊತ್ತಿಗೆ ಈ ಸಮಸ್ಯೆ ಬಗೆಹರಿತಿತ್ತು. ಹಿಂದಿನ ಅಧಿಕಾರಿ ಆಡಳಿತ ಮಾಡಿರ್ತಕ್ಕಂಥ ವರ್ಗದವರ ಮಾಡಿರ್ತಕ್ಕಂಥ ಅವರ ಒಂದು ಬೇಜವಾಬ್ದಾರಿತನದಿಂದ ಇವತ್ತು ನೀರಿನ ಕೊರತೆ ಇಳಕಲ್ ನಗರದಲ್ಲಿ ಹೆಚ್ಚಾಗ್ತಾ ಇದೆ. ಅದನ್ನು ಅರಿತುಕೊಂಡಿರ್ತಕ್ಕಂಥ ಮಾನ್ಯ ಶಾಸಕರು ಈಗಾಗಲೇ ಕಳೆದ ಒಂದು ವಾರದಿಂದ ವಾಟರ್ ಬೋರ್ಡ್ದವ್ರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆದವ್ರ ಬೆಸ್ಕಾಮ್ದವ್ರು ಎಲ್ಲರೂ ಕರೆಸಿ ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಭಾಳ ಸ್ಟ್ರಿಕ್ಟಾಗಿ ಒಂದು ಆದೇಶ ಮಾಡ್ಯಾರ ಅವರು. ಇನ್ನು ಮುಂದೆ ಇಳಕಲ್ ನಗರಕ್ಕೆ ನೀರಿನ ತೊಂದರೆ ಆಗದ ರೀತಿಯಲ್ಲಿ ನೀವು ಕಾಳಜಿಯನ್ನು ವಹಿಸ್ಬೇಕಂತೇಳಿ ಭಾಳ ಸ್ಟ್ರಿಕ್ಟಾಗಿ ಅವರಿಗೆ ಆದೇಶ ಮಾಡ್ಯಾರ. ಅದಕ್ಕೆ ಏನೇನು ಬೇಕಾಗಿರ್ತಕ್ಕಂಥ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನದ ಅವ್ರು ಹೇಳ್ಕೊಂಡಾರ ಅವರು. ಅದೆಲ್ಲ ಸರಿಪಡಿಸುವಂಥ ಕೆಲಸ ಇವತ್ತು ಮಾನ್ಯ ಶಾಸಕರು ಮಾಡಕತ್ತಾರ. ಇದು ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಆಗ್ತಕ್ಕಂಥ ಕೆಲಸ ಅಲ್ಲ. ಯಾಕಂದ್ರೆ ಸರ್ಕಾರದ 36 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗತಕ್ಕಂಥ ಕೆಲಸ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಸರ್ಕಾರದ ಒಂದು ಆದೇಶದ ಅವಶ್ಯಕತೆ ಇರುತ್ತೆ. ಹಾಗಾಗಿ ಇಳಕಲ್ ನಗರದ ಜನತೆಗೆ ನಾವು ಈ ಮೂಲಕ ವಿನಂತಿ ಮಾಡ್ಕೋತೀವಿ, ತಮ್ಮ ಸಮಾಧಾನ, ಶಾಂತಿ, ತಮ್ಮ ಸಹಕಾರ ಇರಲಿ. ಖಂಡಿತವಾಗಿ ನಿಮಗೆ ಯಾವುದೇ ಕೊರತೆ ಆಗದಿರೋಂಥ ಸಂಪೂರ್ಣ ಒಂದು ನೀರಿನ ಕೊರತೆ ಆಗದಿರತಕ್ಕಂಥ ಸಂಪೂರ್ಣ ನಿಮ್ಗೆ ಆ ಒಂದು ತೊಂದರೆ ನಿವಾರಿಸುವಂಥ ನಾವು ಕೆಲಸ ಮಾಡ್ತೀವಿ 100%. ಸ್ವಲ್ಪ ಕಾಲಾವಕಾಶ ಕೊಡ್ರಿ, ಅಲ್ಲಿವರೆಗೆ ನಿಮಗೂ ಸ್ವಲ್ಪ ನೀರು ಬರ್ತಾ ಇರ್ತಾ, ನೀವು ಯಾವುದೇ ರೀತಿ ಅಷ್ಟು ಪೂರ ತೊಂದರೆ ಆಗಲ್ಲ, ಸಣ್ಣ ಪುಟ್ಟ ಆಗ್ತಿರ್ತಾವೆ. ಅದು ನಾವು ಸರಿಪಡಿಸಿ ನಿಮ್ಗೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ ಅಂತ ಇಳಕಲ್ ನಗರ ಜನತೆಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಒಂದು ಸುಳ್ಳು ಮಾಹಿತಿ ಕೂಡ ಇದೆ. ಏನಂತಂದ್ರೆ, ಈ ಹಿಂದೆ ಇಲ್ಲಿ ವಾಟರ್ 24x7 maintenance ಬೇರೆದವ್ರು ಮಾಡ್ತಿದ್ರು, ಹಂಗಾಗಿ ಇಳಕಲ್ ಸಮಸ್ಯೆ ಇತ್ತಲ್ಲ, ಈಗ ಬೇರೆದವ್ರಿಗೆ ಕೊಟ್ಟಾರ ಈ ಆಡಳಿತ ಬಂದ ಮೇಲೆ ಅಂತೇಳಿ ಒಂದು ಸುಳ್ಳು ಮಾಹಿತಿ ಇದೆ. ಇದು ಒಂದು ರಾಜಕೀಯ ಒಂದು ಸುಳ್ಳು ಆರೋಪ ಇದು, ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಈ ಹಿಂದೆ ಕೂಡ ಯಾರು ಅದು ಮೇಂಟೆನೆನ್ಸ್ ಮಾಡ್ತಾ ಇದ್ರು, ಈಗೂ ಕೂಡ ಅವರೇ ಮಾಡಕತ್ತಾರ. ಅವರು ಕೂಡ ಇಲ್ಲೇ ತಮ್ಮ ಮುಂದೆನೇ ಇದ್ದಾರೆ ವಾಟರ್ ಬೋರ್ಡ್ದವರು. ಈಗ ನಮಗೆ 12 MLD ನೀರು ಬರ್ಬೇಕಾಗಿತ್ತು, ಆದ್ರೆ 6ರಿಂದ 8 ಬರಕತೈತಿ. ಅದು ಯಾಕಂತೇಳಿ ಈಗಾಗಲೇ ನಾವು ನಮ್ಮ ಅಧ್ಯಕ್ಷರು ಮತ್ತು ಪೌರಾಯುಕ್ತರು, ನಮ್ಮ ವಾಟರ್ ಬೋರ್ಡ್ AW ಅವ್ರು ಇಲ್ಲೇ ಅದಾರ, ಅವ್ರಿಗೆ ಕೂಡ ನಾವೀಗ ಕೇಳಿದ್ದೀವಿ. ಅದ್ರ ಕುರಿತಾಗಿ ಅದು ಏನು ಮಾಹಿತಿ, ಅದು ಏನು ಸಮಸ್ಯೆ ಆಗಿದೆ ಅನ್ನೋದು ಅದು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ನಮಗೆ ಯಾಕೆ ನೀವು MLD ನೀರು ಯಾಕೆ ಕಡಿಮೆ ಬರಾಕತೈತಿ ಅಂತೇಳಿ. ನಮ್ಗೆ 12 MLD ನೀರು ಬಂದಿತ್ತಪ್ಪ ಅಂದ್ರೆ ಇವತ್ತು ನಗರಕ್ಕೆ ಯಾವುದೇ ರೀತಿ ಇಂಥ ತೊಂದರೆ ಆಗ್ತಿರ್ಲಿಲ್ಲ. ಬಟ್ ಒಂದನೇದು ನೀರು ಕಡಿಮೆ ಬರ್ತಾ ಇರೋದ್ರಿಂದ, ಎರಡನೇದು ಕರೆಂಟ್ ಸೆಟ್ಟಿಂಗಿಂದ, ಮೂರನೇದು ಕಲೆಕ್ಷನ್ ಹೆಚ್ಚಾಗಿರೋದ್ರಿಂದ. ಈಗ ಹೇಳಿದ್ರ ನಮ್ಮ ಅಧ್ಯಕ್ಷರು, ಅವಾಗ ಈ ಪ್ರಾಜೆಕ್ಟ್ ಆಗ್ಬೇಕಾದ್ರೆ 8,000 ಇತ್ತು, ಈಗ 12,000 ಕಲೆಕ್ಷನ್ ಆಗ್ಯಾವು. ಅವಾಗ 58,111 ಪಾಪ್ಯುಲೇಷನ್ ಇತ್ತು ಇಳಕಲ್ ನಗರದಲ್ಲಿ, ಇವತ್ತು 84,000 ಪಾಪ್ಯುಲೇಷನ್ ಆಗೈತಿ. ಹೀಗಾಗಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದೆ, ತೊಂದರೆ ಆಗಿದೆ, ಇಲ್ಲ ಅಂತಲ್ಲ. ಅದನ್ನು ಖಂಡಿತವಾಗಿ ನಾವು ನಮ್ಮ ಆಡಳಿತದಲ್ಲಿ ಸಂಪೂರ್ಣವಾಗಿ ಇಳಕಲ್ ನಗರಕ್ಕೆ ವಿಜಯಾನಂದ ಕಾಶಪ್ಪನವರ ಒಂದು ಅಧಿಕಾರದ ಅವಧಿಯಲ್ಲಿ ಮತ್ತು ನಮ್ಮ ಒಂದು ಆಡಳಿತದಲ್ಲಿ ನಾವು ಸಂಪೂರ್ಣವಾಗಿ ಇಳಕಲ್ ನಗರಕ್ಕೆ 24 ದಿವಸ ನೀರನ್ನು ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನೀರು ಸರಬರಾಜು ಮಾಡುವುದರಲ್ಲಿ ನಾವು ಖಂಡಿತವಾಗಿ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಈ ಮೂಲಕ ನಗರದ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ. ಈ ಹಿಂದೆ ನಾವು ನಗರಸಭೆಯಲ್ಲಿ ನಮ್ಮ 8 ಜನ ಅವಾಗ ಕಾಂಗ್ರೆಸ್ ನಮ್ಮ ಸದಸ್ಯರಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ ಅಂತೇಳಿ ನಾವು ಆವರತ್ತು ಧರಣಿ ಕುಂತಿದ್ವಿ. ಆದರೆ ಈ ಸುಳ್ಳು BJP ಅವರು ನಮ್ಮ ಮೇಲೆ ಒಂದು ಅಟ್ರಾಸಿಟಿ ಕೇಸ್, ಮಾಜಿ ಅಧ್ಯಕ್ಷರೊಬ್ಬರು ಅಟ್ರಾಸಿಟಿ ಕೇಸ್ ಮಾಡಿದ್ರು ಮತ್ತು 353 ಕೇಸ್ ಮಾಡಿದ್ರು. ಆ ಒಂದು ಕೇಸಿನ ಒಂದು ಕುರಿತಾಗಿ ನಾವು ನ್ಯಾಯಾಲಯಕ್ಕೆ ಹೋಗಿದ್ವಿ. ನ್ಯಾಯಾಲಯದಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ. BJP ಅಧಿಕಾರದಲ್ಲಿ ಸುಳ್ಳು ಮೆರೆದಿರ್ಬೋದು, ಬಟ್ ಇವತ್ತು ಕಾಂಗ್ರೆಸ್ನ ಅಧಿಕಾರದಲ್ಲಿ ವಿಜಯಾನಂದ ಕಾಶಪ್ಪನವರ ಒಂದು ಅಧಿಕಾರದ ಅವಧಿಯಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ. ನಾವು 8 ಮಂದಿ ನಿರಪರಾಧಿಗಳಂತೇಳಿ ನಿನ್ನೆ ನಮಗೆ ಕೋರ್ಟು ಆದೇಶ ಕೂಡ ಮಾಡಿದೆ. ಆ ಒಂದು ಕೆಲಸದಲ್ಲಿ ನಾವೆಲ್ಲ ನಮ್ಮ ಅಧ್ಯಕ್ಷರು, ನಮ್ಮೆಲ್ಲ ಸದಸ್ಯರು ಆ ನಾವು ಕೋರ್ಟಲ್ಲಿ ತೊಡಗಿದ್ವಿ. ಹಾಗಾಗಿ ಇಲ್ಲಿ ಆಗಿರ್ತಕ್ಕಂಥ ಯಾವುದೇ ಸಮಸ್ಯೆಗಳನ್ನ ನಾವು ನೋಡಿಲ್ಲ. ನೀವು ಹೇಳಿದಾಗೆ ಯಾವುದೇ ಜನರಿಗೆ ನಾವು ಬೈಯೋದು, ಧಮಕಿ ಹಾಕುವಂಥದ್ದು ಯಾವುದೂ ಮಾಡಿಲ್ಲ. ಆ ಜನ ಏನಾದರೂ ತಪ್ಪು ಸಂದೇಶವನ್ನು ತಿಳ್ಕೊಂಡು ತಪ್ಪು ರೀತಿ ಮಾತಾಡೋಂಥ ರೀತಿಯಲ್ಲಿ ಅವ್ರಿಗೆ ನಾವು ತಿಳಿ ಹೇಳುವಂಥ ಪ್ರಯತ್ನ ಯಾರಾದರೂ ಮಾಡಿರ್ಬೋದು. ತಿಳಿ ಹೇಳುವಂಥ ಪ್ರಯತ್ನ ಮಾಡಿದ್ರೆ ಹೊರತು ಯಾರಿಗೂ ಧಮಕಿ ಹಾಕುವಂಥದ್ದಿಲ್ಲ. ಯಾಕಂದ್ರೆ ಸಾರ್ವಜನಿಕರ ಆಫೀಸ್ ಇದು, ಸಾರ್ವಜನಿಕರಿಗಾಗಿ ಇರ್ತಕ್ಕಂಥದ್ದು ಇದು. ಅವರ ಮೂಲಭೂತ ಸೌಕರ್ಯಗಳಿಗೆ ನಾವು ಅನುಕೂಲ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಅದು ಮಾಡಿಕೊಡ್ತೀವಿ.
ಎಷ್ಟೋ ವಾರ್ಡಿನ ಸದಸ್ಯರು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ.
ಆಮೇಲೆ
ಇವತ್ತು ಗೌಳಗುಡಿಯಲ್ಲಿ ಅದೇ ಸಮಸ್ಯೆ ಆಗೈತಿ.
ನಾ ಹೇಳ್ತೀನಿ.
ನಾವು ಪತ್ರಕರ್ತರು ಫೋನ್ ಹಚ್ಚಿದ್ರು ಸ್ವಿಚ್ ಆಫ್ ಅವ್ರದ್ದು. ಯಾರು ಫೋನ್ ಹಚ್ಚಿದ್ರು ಫೋನ್ ಎತ್ತಲ್ಲ. ಒಬ್ಬರದ ಅಂತಲ್ಲ, ರಗಡ್ ಮಂದಿ ಫೋನ್ ಹಚ್ಚಿದ್ರು ಎಷ್ಟೋ ಜನ ನಮ್ಮ ಫೋನೇ ಎತ್ತೋದಿಲ್ಲ. ಹಿಂಗಾಗಿ ಮತ್ತೆ ಹೆಂಗೆ ಅಂತ ನಮ್ಗೆ ಸಾರ್ವಜನಿಕರಿಗೆ ಸಮಸ್ಯೆಗೆ ಸ್ಪಂದಿಸ್ಬೇಕಾದವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕುಂತ್ರೆ ಯಾರಿಗಾದ್ರೂ ಸಿಟ್ಟು ಬರೋದು ಸಹಜ ಅಲ್ಲ.
ನಿನ್ನೆ ನೀವು ಕೇಳೋ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ರೀ. ನಿನ್ನೆ ನೀರಿನ ಸಂಬಂಧ ಕಮಿಷನರ್ ಜೊತೆ ನಮ್ಮೆಲ್ಲ ಸದಸ್ಯರಾಗಿರ್ಬೋದು, ಆಮೇಲೆ ನಮ್ಮ ಮನೆಯವರು ಕಮಿಷನರ್ ಜೊತೆ ಆಲ್ಮಟ್ಟಿಗೆ ನಿನ್ನೆ ರಾತ್ರಿ 1 ಗಂಟೆವರೆಗೂ ಹೋಗಿ ಅಲ್ಲಿ ಅವ್ರ ಜೊತೆ ಇದ್ದು ಅದು ಏನು ಸಮಸ್ಯೆ ಆಗೈತಿ ಅದನ್ನೆಲ್ಲ ಸರಿಪಡಿಸ್ಕೊಳಕತ್ತಿದ್ರು. ಅಲ್ಲಿಂದ ರಾತ್ರಿ ಲೇಟಾಗಿ ಬಂದಿರೋದ್ರಿಂದ ನನ್ನ ಫೋನ್ ಸ್ವಿಚ್ ಆಫ್ ಇತ್ತು. ಫೋನ್ ಸ್ವಿಚ್ ಆಫ್ ಆಗಿದ್ನ ನಾನು ನೋಡಿ ಗಮನಿಸಿದ್ದಿಲ್ಲ. ನೋಡಿದ ತಕ್ಷಣ ನಾನು ತೆಗ್ದೀನಿ. ಆಮೇಲೆ ನಾನು ಅವಾಗ ಫೋನ್ ಹಚ್ಚಿ ಹೇಳಿನ ಅವ್ರಿಗೆ ಏನ್ ಸಮಸ್ಯೆ ಆಗಿತ್ತು ಅಂತ ಹೇಳಿ. ಆಮೇಲೆ ನೀವು ಸಾಕಷ್ಟು ಸಲ ಮೊದ್ಲ ಹೋರಾಟ ಮಾಡಿದ್ರಿ, ಈಗ ನಿಮ್ ಗೌರ್ಮೆಂಟ್ ಬಂದ್ಮೇಲೆ ಯಾಕೆ ಸುಮ್ಮನದಿರಿ ಅಂತಂದ್ ಕೇಳಿದ್ರಿ. ನಾವು ಸಾಕಷ್ಟು ಹೋರಾಟಗಳನ್ನ ನಮ್ಮ 8 ಸದಸ್ಯರನ್ನ ಕರ್ಕೊಂಡು 1,000 ಸಲ ನಾವು ಮನವಿಯನ್ನ ಕೊಟ್ಟಿವಿ, 1,000 ಹೋರಾಟನೂ ಮಾಡಿವಿ. ಆದ್ರ ಅವತ್ತ ಯಾರೇ ನಮ್ಮನ್ನ ಒಂದ್ ಅಧ್ಯಕ್ಷರ ಆಗಿರುವಂತ ಒಂದ್ ಅಧ್ಯಕ್ಷರಾಗಿರ್ಬೋದು, ಶಾಸಕರಾಗಿರ್ಬೋದು, ಸ್ವಲ್ಪನೂ ನಮ್ಗೆ ಯಾವುದೇ ರೀತಿಯಿಂದನೂ ಸ್ಪಂದನೆ ಮಾಡ್ಲಿಲ್ಲ. ಉಲ್ಟಾ ನಮ್ಮ ಮೇಲೆ ಕೇಸ್ ಹಾಕಿ ನಮ್ ಕೋರ್ಟಿಗೆ ಅಡ್ಡಾಡ್ಸಿದ್ರು. ಆದ್ರೆ ನಮ್ಮ ಶಾಸಕರು ಬಂದ್ಮೇಲೆ ಒಂದ್ ವರ್ಷಕ್ಕನ ನನ್ನ ವಾರ್ಡ್ನಾಗನ ಒಂದ್ ವರ್ಷದ ಒಳಗನ 30 ಲಕ್ಷ ರೂಪಾಯಿದ್ದು ಒಂದು UGD ಕೆಲಸ. ನಾನು UGD ಸಂಬಂಧ ನೀವು ಎಲ್ಲ ಪತ್ರಿಕೆಯವರೆಲ್ಲ ಅದೀರಿ, ನಮ್ಮ 8 ಸದಸ್ಯರು ಆ ವಾರ್ಡ್ನಾಗ ಶೌಚಾಲಯ ಸಮಸ್ಯೆ ಐತಿ, ಅಲ್ಲಿ ಒಂದು UGD ಆಗ್ಬೇಕು ಅಂತಂದು ಎಲ್ಲರೂ ಹೋರಾಟ ಮಾಡಿದಾಗ ನೀವು ಅದಕ್ಕೆ ಸಾಕ್ಷಿ ಅದೀರಿ. ಅದನ್ನ ಆ ಸಮಸ್ಯೆ ಐತಿ ಅಂತ ಹೇಳಿ ಅವ್ರು ಶಾಸಕರ ಆದ ತಕ್ಷಣ ಅಲ್ಲೇ 30 ಲಕ್ಷ ರೂಪಾಯಿದ್ದು ಒಂದು UGD ಕೆಲಸನ ಮಾಡಕತ್ತಾರ. ಆಮೇಲೆ ಅಲ್ಲಿ ಡ್ರೈನೇಜ್ ಒಂದು ಸಮಸ್ಯೆ ಇತ್ತು, ಅದು ಡ್ರೈನೇಜ್ ಅನ್ನು ಮಾಡಕತ್ತಾರ, ಅದಕ್ಕೊಂದು 30 ಲಕ್ಷ ರೂಪಾಯಿ ಇತ್ತು. ಈಗ ಆಲ್ರೆಡಿ ಕೆಲಸ ಆಗೈತಿ. ಆಮೇಲೆ ಅಲ್ಲಿ ರೋಡಿನ ಸಮಸ್ಯೆ ಇತ್ತು. ಈಗ ಎಷ್ಟು ನಮ್ಮ ನಗರಸಭೆ ಒಳಗ ಅನುದಾನ ಐತಿ ಅದ್ರ ತಕ್ಕಂಗ ಅಲ್ಲಿ ಕೆಲಸ ಹಾಕ್ಬೇಕಾಗತ್ತ. ಈಗ ಅದು ಒಂದ ವಾರ್ಡ್ನಾಗ ಸಮಸ್ಯೆ ಐತಂತಂದು ಗೊಳರ್ಗುಡಿ ಒಂದ ನೋಡಕ್ಕಾಗಲ್ಲ. ಅದೇ ರೀತಿ ಅಲ್ಲಿ ಎಷ್ಟು ನಮ್ದು ಫಂಡ್ ಐತಿ ಅದ್ರೊಳಗ ನಮ್ಗ ಎಷ್ಟು ಸಾಧ್ಯ ಅನುಕೂಲ ಮಾಡಕ ನಮ್ ಶಾಸಕರ ಅನುಕೂಲ ಮಾಡಕತ್ತಾರ. ನಾನು ಈ ಮೂಲಕ ಇನ್ನೂ ಅವ್ರಿಗೆ ನನಗೆ ಹೇಳಾರ ಅವ್ರ ಏನಪ್ಪಾ ಅಂತಂತಂದ್ರ, ಇಲ್ಲ ಒಂದ್ ಸ್ಪೆಷಲ್ ಗ್ರಾಂಟ್ ತಗೊಂಬಂದು ನೀನ್ ಎಲ್ಲಾ ವಾರ್ಡನ್ನು ನನ್ನ ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅಂತಂದು. ಯಾಕಂದ್ರ ಮಾನ್ಯ ಶಾಸಕರು ನಮ್ಮ ವಿಜಯಾನಂದ ಕಾಶಪ್ಪನವರು ನನ್ನ ನಡೆ ಜನರ ಸಮಸ್ಯೆ ಕಡೆ ಅಂತ ಒಂದು ಯೋಜನೆಯನ್ನ ಹಾಕೊಂಡು ಚುನಾವಣೆ ಪೂರ್ವದಲ್ಲಿ ಪ್ರತಿಯೊಂದು 31 ವಾರ್ಡ್ಗಳಲ್ಲಿ ಅವ್ರು ಅಡ್ಡಾಡಿ ಎಲ್ಲಾ ಸಮಸ್ಯೆಗಳನ್ನ ನೋಡ್ಯಾರ ಅವ್ರು. ಕೇವಲ ಗೊಳರ್ಗುಡಿ ಒಂದೇ ಅಲ್ಲ, ಹಂಗಾಗಿ ಎಲ್ಲಾ ವಾರ್ಡ್ಗಳಿಗೂ ಅವರು ಬಂದಂತ ಅನುದಾನದಲ್ಲಿ ಸರಿಪಡಿಸಿ ಎಲ್ಲಾ ವಾರ್ಡ್ಗಳ ಕೆಲಸ ಮಾಡ್ತಾರ. ನಾನು ಈ ಮೂಲಕ ನನ್ನ ವಾರ್ಡಿನ ಜನತೆಗೆ ಹೇಳೋದಿಷ್ಟ, ಇಷ್ಟು ದಿನ ನಾವು ಹೋರಾಟ ಮಾಡಿದ್ದಕ್ಕೆ ಯಾವುದೇ ಒಂದು ಪ್ರತಿಫಲ ಸಿಕ್ಕಿಲ್ಲ. ಆದ್ರೆ ಈ ಒಂದ್ ವರ್ಷದಿಂದ ನಮ್ಗೆ ಸರಿಯಾದ ಒಂದು ಸ್ಪಂದನೆ ಸಿಗಾಕತೈತಿ. ಅದನ್ನ ನಾವೆಲ್ಲರೂ ನಾವು ನೀವು ಕೂಡ ಅದನ್ನ ಉಪಯೋಗಿಸ್ಕೊಳ್ಳೋಮು. ಸುಮ್ನೆ ಅವ್ರ ಇವ್ರ ಮಾತಿಗೆ ಕಿವಿ ಕೊಟ್ಟು ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಅಂತ ಸ್ಟ್ರೈಕ್ ಮಾಡ್ಕೋತ ಕೂತ್ರ ಕೆಲಸ ಆಗೋದಿಲ್ಲ. ನಾವು ಕೆಲಸ ಮಾಡಕ್ ಈಗ ನಾವು ರೆಡಿ ಆಗಿವಿ, ಕೆಲಸ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನೊಂದು ಆರೋಪ ಮಾಡ್ತಾರ, ಈ ಟ್ಯಾಂಕ್ ನಮ್ದು ಒಂದು ಟ್ಯಾಂಕ್ ಕೆಡಿ ಡಿಸ್ಮೆಂಟಲ್ ಮಾಡಿದ್ವಿ ಹೊಸ ಟ್ಯಾಂಕ್ ಕಟ್ಟಕ, ಆ ಟ್ಯಾಂಕ್ ಕಡಿಯಿಂದ ಇದೆಲ್ಲ ನೀರಿನ ಸಮಸ್ಯೆ ಆಗತೈತೆ ಅಂತೇಳಿ ಸುಳ್ಳು ಆರೋಪ ಮಾಡ್ತಾರೆ ನಮ್ಮ ಮೇಲೆ. ಈ ಟ್ಯಾಂಕ್ ಕೆಡಿದ್ದು ಯಾವಾಗ ಕೆಡಿದ್ದು ಅಂತ ಗೊತ್ತೈತಿ. ಈ ಟ್ಯಾಂಕ್ ಕೆಡಿಯೋ ಆಲ್ರೆಡಿ ಅವ್ರು ಅವಧ್ಯಾಗ ಟ್ಯಾಂಕ್ ಕೆಡಿಯೋರು ಅವರು. ಅವಾಗ ಆಗ್ಬೇಕಾಗಿತ್ತಲ್ಲ ಸಮಸ್ಯೆ, ಟ್ಯಾಂಕ್ ಕೆಡೋದಾಗ ಸಮಸ್ಯೆ ಆಗ್ಬೇಕಾಗಿತ್ತಲ್ಲ, ಇಲ್ಲಿ ನೀರು ಅವಾಗ್ಲಿಂತ್ರನ ಬಂದ್ ಆಗ್ಬೇಕಾಗಿತ್ತಲ್ಲ. ಈಗ ಯಾಕೆ ಸಮಸ್ಯೆ ಆಗತೈತಪ್ಪ ಅಂದ್ರೆ ಅದಕ್ಕೆ ಟ್ಯಾಂಕ್ ಕೆಡಿಯೋದಕ್ಕೆ ಆ ಟ್ಯಾಂಕಿಗೆ ನೀರಿನ ಸಮಸ್ಯೆಗೆ ಏನೂ ಸಂಬಂಧ ಇಲ್ಲ. ಟ್ಯಾಂಕ್ ಇರೋದೇನಪ್ಪ ಅಂದ್ರೆ ಸ್ಟೋರೇಜ್ ಮಾಡಿದ ನೀರನ್ನು ನಾವು ಅದೇ ಪೈಪ್ಲೈನ್ ಮುಖಾಂತರನ ಅದೇ ಇದಕ್ಕೆ ಸಿಸ್ಟಮ್ನಾಗ ಹೋಗುತ್ತೆ, ಅದು ಸ್ಟೋರೇಜ್ ಇರುತ್ತೆ ಅಷ್ಟೇ. ಅದಕ್ಕೆ ಆಲ್ರೆಡಿ ನಮ್ಮ ಊರಾಗ ಆಲ್ರೆಡಿ ಸಾಕಷ್ಟು ಟ್ಯಾಂಕ್ಗಳದಾವ, ಆ ಟ್ಯಾಂಕ್ಲಿಂತ್ರ ನೀರು ಹೋಗೇ ಹೋಗುತ್ತೆ. ಈ ಒಮ್ಮಕ್ಳೇ ಏನು ಟ್ಯಾಂಕ್ಲಿಂತ್ರ ನೀರು ಹೋಗ್ತಿತ್ತು, ಅದಕ್ಕೆ ನೀರು ಹೋಗ್ತಾವೆ, ಈಗಾರು ನೀರು ಹೋಗ್ತಾವೆ. ಬಂದ್ ಅದೇನಾರ ಬಂದಾಗಿತ್ತಪ್ಪ ಅಂದ್ರೆ ಟೋಟಲ್ ಆ ಟ್ಯಾಂಕ್ಲಿಂತ್ರ ಎಲ್ಲೆಲ್ಲಿ ನೀರು ಹೋಗ್ಬೇಕಾಗಿತ್ತು ಇವತ್ತಿನವರೆಗೂ ನೀರು ಹೋಗ್ಬಾರ್ದಾಗಿತ್ತು ಅವ್ರಿಗೆ. ಟ್ಯಾಂಕ್ ಬಿದ್ದಾಗ್ಲಿಂತ್ರನು ಕೆಡದಾಗ್ಲಿಂತ್ರನು ಹೋಗ್ಬಾರ್ದಾಗಿತ್ತು. ಆದ್ರೆ ಈವರೆಗೂ ನೀರು ಹೋಗುತ್ತೆ. ಆ ಟ್ಯಾಂಕಿಗೆ ನೀರಿನ ಸರಬರಾಜಿಗೆ ಯಾವುದೇ ಸಂಬಂಧ ಇಲ್ಲ. ಅದೊಂದು ತಪ್ಪು ಮಾಹಿತಿ ಕೊಡೋದನ್ನು ನಿಂದ್ರಿಸಬೇಕು. ಅದು ಸ್ಟೋರೇಜ್ ಸಂಬಂಧ ಅಷ್ಟೇ ಮಾಡ್ಕೊಂಡಿದ್ರು ಟ್ಯಾಂಕ್. ಆಮೇಲೆ ಈಗ ಆಲ್ರೆಡಿ ಟ್ಯಾಂಕಿಂದು ಅದನ್ನು ಮಾತಾಡಿಕೊಂಡು ಶಾಸಕರ ಗಮನಕ್ಕೂ ಐತಿ, ಅದನ್ನು ಆಲ್ರೆಡಿ ಅದನ್ನೊಂದು ಇತ್ಯರ್ಥಪಡಿಸಿ ಟೆಂಡರ್ ಏನು ತೊಗೊಂಡಾರ ಅದನ್ನೇ ಅವರು ಮುಂದುವರ್ಸಕ್ಕೆ ಹೇಳ್ಯಾರ. ಅದನ್ನು ಟೆಂಡರ್ ಯಾರು ಕಾಂಟ್ರಾಕ್ಟ್ ಹಿಡಿದಾರ ಅವ್ರಿಗೆ ಆಲ್ರೆಡಿ ಅದನ್ನು ಇದು ಮಾಡ್ಯಾರ. ಈ ವಾಟರ್ ಬೋರ್ಡ್ದವ್ರು ಇಲ್ಲೇ ಅದಾರ, ಅದ್ರದ್ದು ಏನೇನಾಗೈತೆ ಅನ್ನೋದು ಗೊತ್ತೈತಿ. ಶೀಘ್ರವಾಗಿನ ಟ್ಯಾಂಕ್ ಕಟ್ಟಕ್ಕೆ ಅದನ್ನು ಕ್ರಮ ಕೈಗೊಳ್ತಾರೆ.
ಅದು ವಿರೋಧ ಪಕ್ಷದ ಮಾಡ್ತಿರೋದು ರಾಜಕೀಯ ಆರೋಪ, ಕುಡಿಯೋ ನೀರಿನ ಸಮಸ್ಯೆ ಇಲ್ಲ ಹಂಗಾರೆ ನಗರದಾಗ.
ಅಲ್ಲಲ್ಲ, ಕುಡಿಯೋ ನೀರಿನ ಸಮಸ್ಯೆ ಐತಿ. ಆ ಟ್ಯಾಂಕ್ ಕೆಡವಿಂದನ ಸಮಸ್ಯೆ ಇಲ್ಲ ಅಂತ ಹೇಳಾಗೈತಿ. ನಾವು ಟ್ಯಾಂಕದ ಟೆಂಡರ್ ಆಗಿದ್ದೇನಪ್ಪ ಅಂದ್ರೆ, ಟೆಂಡರ್ ಪ್ರಕಾರ ಎಲ್ಲಿ ಕೆಡವ್ರ ಅಲ್ಲೇ ಕಟ್ಟಬೇಕಂತೇಳಿ ಆಗಿತ್ತು. ಅದನ್ನು ತಗೊಂಡೋಗಿ ಅಲ್ಲಿ ನಾವು ಮಾಡಿದಂಥ ಒಂದು ಕ್ರೀಡಾಂಗಣಕ್ಕೆ ಅಂತೇಳಿ ಕಾಯ್ದಿರಿಸಂತ ಜಗದಾಗ ಇವ್ರ ಉದ್ದೇಶಪೂರ್ವಕವಾಗಿ ನಾವು ಕ್ರೀಡಾಂಗಣ ಮಾಡಬಾರ್ದು ಅಂತೇಳಿ ಅವ್ರು ಟ್ಯಾಂಕ್ ಕಟ್ಟ್ರ ಅಂತ ನಾವು ನೇರ ಆರೋಪ ಮಾಡಿದ್ವಿ. ಅದಕ್ಕೆ ಅವ್ರು ಇನ್ನೋರಿಗೂ ಉತ್ತರ ಕೊಟ್ಟಿಲ್ಲ, ಇನ್ನು ಕೊಡೋಕ್ನಾಗಲ್ಲ. ಯಾಕಂದ್ರೆ ಅವ್ರು ಟೆಂಡರ್ ಪ್ರಕಾರ ಕಾಂಟ್ರಾಕ್ಟರ್ದಾರರು ಎಲ್ಲಿ ಕೆಡೀತೀವಿ ಅಲ್ಲೇ ಕಟ್ಟಬೇಕಂತೇಳಿ ಅದು ಟೆಂಡರ್ ಕ್ಲಾಸ್ನಾಗ ಐತಿ, ಅಲ್ಲೇ ಕಟ್ಟಬೇಕಾಗಿತ್ತು. ಅವರು ದುರುದ್ದೇಶದಿಂದ ಹೋಗಿ ಅಲ್ಲಿ ನಾವು ಕಾಯ್ದಿರಿಸಿದಂಥ ಜಾಗ ನಗರಕ್ಕೊಂದು ಚಲೋ ಕ್ರೀಡಾಂಗಣ ಅಂತೇಳಿ ಒಂದು ಜಾಗ ನಾವು ನಿಗದಿಪಡಿಸಿದ್ವಿ. ಅಲ್ಲಿ ಹೋಗಿ ಯಾವುದು ಪರ್ಮಿಷನ್ ಇರ್ಲಾರ್ದ ಏನೂ ಇರ್ಲಾರ್ದ ಇವರು ಅಲ್ಲಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ತಪ್ಪು ನಾವು ಮಾಡಿಲ್ಲ, ಅದನ್ನು ಅವ್ರು ಮಾಡಿದ ತಪ್ಪನ್ನ ಅವರೇ ಸರಿಪಡಿಸ್ಬೇಕು. ಅದನ್ನ ಯಾರು ಸರಿಪಡಿಸ್ತಾರ? ಅದನ್ನ ನಾವು ಅವರು ಸರಿ, ಅವ್ರು ಮಾಡಿದಂಥ ತಪ್ಪನ್ನು ನಾವು ಸರಿಪಡಿಸಾಕತ್ತೀವಿ. ಇದರಿಂದ ಯಾವುದೇ ಸಮಸ್ಯೆ ಇಲ್ಲ.
ಈಗ ಸಮಸ್ಯೆ ಏನಿಲ್ಲ. ಈಗ 17 ಜನ ನಾವು ನಗರಸಭೆ ಮೆಂಬರ್ಸ್ ಅಲ್ಲಿ ಇದೀವಿ. ನಾವು ಇದಕ್ಕೆ ನೀರಾಗ ಕುಡಿತೀವಿ. ಸಾರ್ವಜನಿಕ ತೊಂದರೆ ನಮಗೂ ತೊಂದರೆ ಆಗಂಗಿಲ್ಲ ರೀ. ನಾವೇನು ಬೇರೆ ನೀರು ಕುಡಿಯಂಗಿಲ್ಲ. ಎಲ್ಲರಿಗೂ ಒಂದೇ ತೊಂದರೆ ಆಗಂಗಿಲ್ಲ, ಅದು ಎಲ್ಲರಿಗೂ ಸಹಕರಿಸ್ಬೇಕು.
ಸರ್, ಇವಾಗ ಲಾಸ್ಟ್ ಇವಾಗ ಮೇಡಮ್ ಎಕ್ಸ್ಪ್ಲೇನ್ ಮಾಡ್ದಂಗೆ ಯಾವುದೇ ಸ್ಕೀಮ್ ಆಗಲಿ ಸರ್, ಅದಕ್ಕಂದ್ರೆ 30 ವರ್ಷಕ್ಕಂತ ನಾವು ಡಿಸೈನ್ ಮಾಡ್ತೀವಿ. ಬಟ್ ಅದೇನು 30 ವರ್ಷ ಅಂತ ಇಲ್ಲ ಸರ್, ಪೈಪ್ಲೈನಿಗೆ 30 ವರ್ಷ, ಬಟ್ ಪಂಪಿಂಗ್ ಮಷಿನರೀಸ್ಗೆಲ್ಲ ನಾವು 15 ವರ್ಷ ಅಂತ ಡಿಸೈನ್ ಮಾಡಿದ್ದು. ಸ್ಕೀಮ್ ರನ್ ಆಗಿದ್ದು ಸರ್, ಸ್ಕೀಮ್ ಆಗಿದ್ದು 2009ರಲ್ಲಿ ಆದರೂ ಸರ್, ರನ್ ಆಗಿದ್ದು 2014ರಲ್ಲಿ. ಪಂಪಿಂಗ್ ಮಷಿನರೀಸ್ ಎಲ್ಲ ಆ ಇದರಲ್ಲಿ ಡಿಸೈನ್ ಆಗಿರುತ್ತೆ. ಅದ್ರ ಪ್ರಕಾರ ಇವಾಗ ನಾವು 10 ವರ್ಷ ರನ್ 11 ವರ್ಷ ಅಂತೂ ರನ್ ಮಾಡಿದ್ದೀವಿ ಸರ್. ಅದೇನಾಗ್ತಾ ಇದೆ ಸರ್, ರಿಪೀಟೆಡ್ಲಿ ಮೋಟರ್ಸ್ಗಳು ರನ್ ಆಗೋದ್ರಿಂದ ಅದರಲ್ಲಿ ವೇರ್ ಆ್ಯಂಡ್ ಟೇರ್ ಬಂದುಬಿಟ್ಟು ಕೆಲವೊಂದು ನಮಗೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಸರ್, ಅದು ಕಂಟಿನ್ಯೂಸ್ ಆಗಿ ರನ್ ಆಗೋದ್ರಿಂದ. ಅದಾದ ನಂತರ ನಾವು ಅದನ್ನು ಅಪ್ಗ್ರೇಡೇಷನ್ ಹೋಗಲೇಬೇಕಾಗತ್ತೆ. ಈಗಾಗಲೇ ಸರ್ ಸಾಹೇಬರು ನಮಗೊಂದು ನಮ್ಮ ಇವರಿಗೆ MD ಸರ್ಗೆ ಒಂದು ರಿಕ್ವೆಷನ್ ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ ಸರ್. ಅದ್ರ ಪ್ರಕಾರ ನಮಗೂ ಡೈರೆಕ್ಷನ್ಸ್ ಬಂದಿದೆ, ಎಸ್ಟಿಮೇಟನ್ನು ನಾವು ಮಾಡ್ತಾ ಇದ್ದೀವಿ.
ಇಂದು 30 ವರ್ಷಕ್ಕೆ ಇಟ್ಕೊಂಡ್ರ ಹೇಳಿದ್ರಲ್ಲ ಮೇಡಮ್, ಪೈಪ್ಲೈನ್ 30 ವರ್ಷ ಏನೂ ಆಗ್ಬಾರ್ದು ಅಂತೇಳಿ ಅದ್ರಾಗ ಇಟ್ಕೊಂಡಿರ್ತಾರೆ. ಮೋಟ್ರ್ ಏನಿರ್ತಾವಲ್ಲ, ಮೋಟ್ರನ್ನ ಡೈಲಿ ಬೇಸಿಸ್ನ ರನ್ ಆದಾಗ್ಲಿಂದ 10 ವರ್ಷಕ್ಕೊಮ್ಮೆ ಅಪ್ಗ್ರೇಡೇಷನ್ ಆಗಲೇಬೇಕು. ಈಗ 10 ವರ್ಷ ಕಂಪ್ಲೀಟ್ ಆಗೈತಿ, ಅಪ್ಗ್ರೇಡೇಷನ್ ಆಗಬೇಕು, ಮಾಡಕತ್ತೀವಿ. ಅದಕ್ಕೆ ಏನೈತಲ್ಲ, ಈ ಕನೆಕ್ಷನ್ ಕೊಡಬಾಡ್ರಪ್ಪ ಅಂದ್ರೆ 8,000 ಅಷ್ಟೇ ಮೇಂಟೈನ್ ಮಾಡ್ರಪ್ಪ ಅಂದ್ರೆ ಮುಂದೆ ಹೊಸ ಮನೆ ಕಟ್ಟಿದ್ರು ಏನು ಮಾಡ್ಬೇಕು, ಹೊಸ ಲೇಔಟ್ದವ್ರು ಏನು ಮಾಡ್ಬೇಕು?
ಈಗ ಅಪ್ಗ್ರೇಡ್ ಮಾಡ್ತೀವಿ.
ಮಾಡ್ತೀವಿ ನಾವು ನಗರಸಭೆಯಿಂದ ಬಜೆಟ್ ಮಾಡ್ತೀವಿ. ನಾವು ಒಂದು ಮಾಡಿ ಬಜೆಟ್, ಹಿಂದಿದ್ದವ್ರು 3 ಬಜೆಟ್ ಮಾಡ್ತೀವಿ.
ನಾನು ಕೇಳಿರೋದು
ಅಲ್ಲಲ್ಲ, ನಾ ಅದಕ್ಕೆ ಉತ್ತರ.
ಮುಂದಿನ ವರ್ಷ ಆಗಲ್ಲ.
ಬಜೆಟ್ನಾಗ ರೊಕ್ಕ ಕಾಯ್ದಿರಿಸ್ಕೋಬೇಕು. ಅದಕ್ಕೆ ಅಪ್ಗ್ರೇಡೇಷನ್ಗೆ ಬಜೆಟ್ ರೊಕ್ಕ ಕಾಯ್ದಿರಿಸ್ಕೋಬೇಕು. 3 ಮಾಡಿರೋರು, ನಾವು 1 ಮಾಡಿ. ಒಂದನೇ ಬಜೆಟ್ನಾಗ ನಾವು 30 ಎಸ್ಟಿಮೇಷನ್ ಮಾಡಿ ಬಜೆಟ್ನಾಗ ದುಡ್ಡನ್ನ ಕಾಯ್ದಿರಿಸೋಣ ಅಂತ ಪ್ರಸ್ತಾಪನೆ ಸಲ್ಲಿಸೀವಿ. ಅದನ್ನ ಫಸ್ಟು ಆಡಳಿತ ಮಾಡ್ತಿರ್ತೀವಲ್ಲ, ನಮ್ಮ ಜವಾಬ್ದಾರಿ. ನಮ್ಮ ಊರಿಗೆ ಏನು ಬೇಕು, ಅಪ್ಗ್ರೇಡೇಷನ್ ಮಾಡಬೇಕು ಮಾಡಬಾರ್ದು, ಅವ್ರು ಮೌಖಿಕವಾಗಿ ಹೇಳಿದ್ರು ಕೂಡ ಇಲ್ಲಿ ಏನು ನಡೆಸ್ತಿರ್ತೀವಲ್ಲ ಅಧ್ಯಕ್ಷರಾದಂಥವ್ರು, ಆಮೇಲೆ ಶಾಸಕರಾದಂಥವ್ರು ಜವಾಬ್ದಾರಿ. ಅದನ್ನು ನಮ್ಮ ಶಾಸಕರು ನಮಗೆ ಹೇಳ್ಯಾರ ಏನು ಮಾಡ್ಬೇಕು ನಗರಸಭೆದಾಗ ನೀವು ಆಡಳಿತ ಕೂತೀವಿ ಅಂದ್ರೆ ಏನೇನು ಮಾಡ್ಬೇಕು ಅನ್ನೋದು ನಮಗೆ ಹೇಳ್ಯಾರ. ಅದ್ರ ಪ್ರಕಾರ ಒಂದನೇ ಬಜೆಟ್ ಮಂಡನೆ ಮಾಡ್ದತ್ನಾಗ ಕಮಿಷನರ್ ಸರ್ಗೂ ಗೊತ್ತೈತಿ. ಯಾಕೆ ಸರ್, ನಾವು ಒಂದನೇ ಬಜೆಟ್ನಾಗ ಅದಕ್ಕೆ ಅಪ್ಗ್ರೇಡೇಷನ್ಗೆ ನಾವು ಇಟ್ಕೊಂಡ್ವಿ. ಹಿಂದೆ 3 ಬಜೆಟ್ ಆಗ್ಯಾವ, ಅದ್ರಾಗ ಇಟ್ಕೊಂಡ್ರೆ ಕಾಳಜಿ ಯಾರ್ದೈತಿ ಅನ್ನೋದು ಗೊತ್ತಾಗ್ಬಿಡ್ತು. ಈಗ ನೀವು ಪ್ರಶ್ನೆ ಕೇಳಿದ್ರು ಯಾರು ಇವ್ರು ಮಾಡ್ಬೇಕು, ಅಧಿಕಾರಿಗಳು ಮಾಡ್ಬೇಕು, ಏನೋ ಜನಪ್ರತಿನಿಧಿಗಳು ಮಾಡ್ಬೇಕು ಅಂತೇಳಿ, ಇಬ್ಬರದ್ದು ಇರುತ್ತೆ ಅದ್ರಾಗ, ಕೋಆರ್ಡಿನೇಷನ್ ಇರುತ್ತೆ ಅದ್ರಾಗ. ನಾವು ಹೇಳ್ಬೇಕು, ಅವ್ರು ಮಾಡಬೇಕು. ಅದಕ್ಕೆ ಏನು ಫೈನಾನ್ಷಿಯಲಿ ಸಪೋರ್ಟು ನಮ್ಮ ಕಡೆಯಿಂದ ಆಗ್ಬೇಕು, ಜನಪ್ರತಿನಿಧಿಗಳು ಮಾಡ್ಬೇಕು. ಅದನ್ನ ಮಾಡಿಂದ ಅವ್ರ ಅಧಿಕಾರಿಗಳು ಅವ್ರು ಮಾಡಕ್ಕೆ ಹಚ್ಚಿದ್ರೆ ಅವ್ರು ಕೆಲಸ ಮಾಡೇ ಮಾಡ್ತಾರೆ. ಆದ್ರೆ ಏನಾಯ್ತಪ್ಪ ಅಂದ್ರೆ ಪ್ರಸ್ತಾಪನೆ ನಾ ಹೇಳಿದ್ನಲ್ಲ, ಅದಕ್ಕೆ ಫಸ್ಟಿಗೆ ಹೇಳಿದ್ ನಾನು, ಬಜೆಟ್ನಾಗ ಇಟ್ಕೋಬೇಕಂತ ದುಡ್ಡನ್ನ ನಾವು ಇಟ್ಕೊಂಡಿಲ್ಲ, ಹಿಂದಕ್ಕೆ ಆದಂಥ ಆಯವ್ಯಯದಾಗ ಇಟ್ಕೊಂಡಿಲ್ಲ. ಈ ಸತಿ ನಾವು ಆಯವ್ಯಯ ಮಾಡಿವಲ್ಲ, ಅದ್ರಾಗ ಆಲ್ರೆಡಿ ಬಜೆಟ್ ಇಟ್ಕೊಂಡ್ವಿ. ಈಗ ಆತಪ್ಪ ಅಂದ್ರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಸಿಕ್ಕ ನಂತರ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಟೆಂಡರ್ ಇರುತ್ತೆ, ಪ್ರೊಸೆಸ್ ಇರುತ್ತಲ್ಲ. ಈಗ ನಾವು ಮಾಡಕತ್ತೀವಿ ಮಾಡನ್ಕೊಂಡು ಇವತ್ತ ಮಾಡೋದಿಲ್ಲ, ಅದು ಪ್ರೊಸೆಸ್ ಇರುತ್ತೆ. ಒಂದು ಟೆಂಡರ್ ಕರಿಬೇಕು, ಟೆಂಡರ್ ಆಗಬೇಕು, ತಗೋಬೇಕು ಯಾರಾದರೂ, ಅಪ್ಗ್ರೇಡೇಷನ್ ಸ್ಟಾರ್ಟ್ ಆಗುತ್ತೆ. ಅದು ಟೈಮ್ ಹಿಡಿತೈತಿ, ಅದು ಸೀಮಿತವಾಗಿ ಇಷ್ಟ ಟೈಮ್ ಅಂತ ಹೇಳೋಕ್ಕಾಗಲ್ಲ.
ಎಷ್ಟು ಇಟ್ರಣ್ಣ ಬಜೆಟ್?
ಯಾವುದು ಈಗ ನಾವು ಎಸ್ಟಿಮೇಷನ್ ಮಾಡ್ಯಾರ ಈಗ ಆಲ್ರೆಡಿ 36 ಕ್ರೋರ್ಸ್.
ಅದು ಎಷ್ಟು ಅಂದಾಜು?
ಅದ್ರಾಗ ಪಾಲ್ ಇರುತ್ತೆ ನಮ್ಮದು. ಈಗ ಪಾಲ್ದಾರಿಕೆ ಬರುತ್ತೆ ನಮ್ಮ CMCಲಿಂತ್ರ ಎಷ್ಟು. ಇದ್ರಾಗ 3 ಮಂದಿ ನಾವು ತೊಗೊಂತೀವಿ, ಹುನಗುಂದು, ಇಳಕಲ್ಲು, ಕುಷ್ಟಗಿ. ಅದ್ರಾಗ ಎಸ್ಟಿಮೇಷನ್ಯಾಗ ಹೊಡೆದಾಕ್ತಾರೆ, ನಾವು ಎಷ್ಟು ಕೊಡಬೇಕು, ಕುಷ್ಟಗಿ ಎಷ್ಟು ಕೊಡಬೇಕು, ಹುನಗುಂದರ್ ಎಷ್ಟು ಕೊಡಬೇಕು, ಸರ್ಕಾರ ಎಷ್ಟು ಕೊಡಬೇಕು. ಅದಕ್ಕೆ ಆದಂಥ ಟೆಕ್ನಿಕಲ್ ಟೀಮ್ ಐತಿ, ಅದ್ರ ಮ್ಯಾಗ ಅವ್ರು ವರ್ಕ್ ಮಾಡ್ತಾರೆ. ಟೆಕ್ನಿಕಲಿ ಆನ್ಸರ್ ಮಾಡೋರು ನಾವಲ್ಲ.
ಅಲ್ಲ, ಮುಂದಿನ 5 ವರ್ಷ ಅಥವಾ 10 ವರ್ಷದ ಮುಂದಿನ
ಮುಂದಲ ಅದನ್ನ ಮುಂದಿನದೆಲ್ಲ ಫ್ಯೂಚರ್ ಇಟ್ಕೊಂಡ ಈಗ ಆಲ್ರೆಡಿ 20,000 ಕನೆಕ್ಷನ್ನಿಗೆ ಎಷ್ಟು ಮಾಡಬೇಕು ಅಷ್ಟನ್ನ ಬಜೆಟ್ನಾಗ ಅಪ್ಗ್ರೇಡೇಷನ್ ಇಟ್ಕೊಂಡಿವಿ ನಾವು. 20,000 ಕನೆಕ್ಷನ್ ವರ್ಗು ಅದನ್ನು ನಾವು ಮಾಡಕತ್ತೀವಿ, ಅದನ್ನ ಮಾಡ್ತೀವಿ.
ಈಗ 8,000 ಲಿಮಿಟ್ ಐತಲ್ಲ ಅಣ್ಣ, ಅದಕ್ಕಿಂತ ಹೆಚ್ಚಿಗೆ ಕೊಡ್ಬೇಕು ಕೊಡೋದು ನಿಮ್ಮ ಅಂದಾಜು.
ಇಲ್ಲ, 8,000 ಲಿಮಿಟ್ ಅಲ್ಲ ಅದು. ಪ್ರೊಜೆಕ್ಟ್ ಸ್ಟಾರ್ಟ್ ಆದಂತ ಆಗುವಾಗ ಇದ್ದಂಥ ಕನೆಕ್ಷನ್ಸ್ ಅವು 8,200.
ಕೆಪಾಸಿಟಿ ಕೆಪಾಸಿಟಿ.
ಈಗ ಹೊಸ ಕಲೆಕ್ಷನ್ ಹಂಗಂದ್ರೆ ಬಂದ್ ಮಾಡಿದ್ರೆ ನಡೀತದೆ.
ಇಲ್ಲ, ಬಂದ್ ಮಾಡಂಗಿಲ್ಲ ನಾವು 30.
ಓಂಕಾರ ಟಾಕೀಸ್ ಹತ್ರ ಮಳೆ ಬಂದಾಗ ನೀರು ನಿಂದಿರ್ತಾವೆ ಅಂತಂದು ನಿನ್ನೆ ಬಂದು ನಗರಸಭೆ ಒಳಗೆ ಪ್ರತಿಭಟನೆ ಮಾಡಿದರು. ಅಲ್ಲಿ ನೀರು ನಿಂದಿರ್ತಾವೆ ಅಂತಂದು ಸಾಕಷ್ಟು ಸಲ ಅದು ನಮ್ಮ ವಾರ್ಡಿನ ಮೆಂಬರ್ಗಳಿಗೆ ಮತ್ತು ಪೌರಾಯುಕ್ತರಿಗೆ ಸಮಿತಿ ಅದನ್ನು ಗಮನಕ್ಕೆ ತಂದಿದ್ದೀವಿ ನಾವು ಲಾಸ್ಟ್ ಟೈಮ್. ಅದ್ರ ಬಗ್ಗೆ ಏನೂ ಕ್ರಮ ತಗೊಂಡಿಲ್ಲ. ಅಲ್ಲೇ ಹಿರಿಯರಾಯಿತು, ಸಣ್ಣ ಹುಡ್ರಾಯ್ತು, ಎಲ್ಲರೂ ನೀರು ನಿಂತಾಗ ಭಾಳ ಭಾಳ ಅಂದ್ರೆ ಭಾಳ ತೊಂದರೆ ಆಗುತ್ತೆ. ಅದಕ್ಕೊಂದು ಏನಾರ ಒಂದು ಕ್ರಮ ತಗೋಬೇಕು ನಗರಸಭೆ ವತಿಯಿಂದ.
ಮಳೆ ನೀರ
ಹಾಂ, ರೋಡ್ ಮಾಡ್ಯಾರ, ಅಲ್ಲಿ ಮಳೆ ಬಂತಂದ್ರೆ ನೀರು ನಿಂತು ಬಿಡ್ತೀರ ಅಲ್ಲಿ.
ಹೊಸ ರೋಡ್ ಆಗ್ಯದ ರೀ, ಹೊಸ ರೋಡ್ ಆಗಿದ್ದಕ್ಕೆ ಹಳೆ ರೋಡ್ನಾಗ ಇದು ಆಸ್ಪಾಗಿ ನೀರು ನಿಂತದ. ಲಾಸ್ಟ್ ಟೈಮ್ ಹೇಳಿದ್ವಿ, ಅವ್ರಿಗೆ ಇಂಜಿನಿಯರ್ಗೆ ಹೇಳಿದ್ವಿ, ಬಟ್ ಅವರು
ಅದಕ್ಕೊಂದು ಏನು ಕ್ರಮ?
ಆಯ್ತಲ್ಲ, ನಮ್ಮ ಇಂಜಿನಿಯರ್ ಬರ್ತಾರ, ಇಂಜಿನಿಯರ್ ಕಳಿಸ್ತಾರೆ, ಪೌರಾಯುಕ್ತರು ಕಳಿಸಿ ಅದೇ ಸರಿ
ಗಮನಕ್ಕಿಲ್ಲ.
ಸರಿ ಮಾಡಿ.
ನೀರು ನಿಂದ್ರಲಾರ್ದಂಗೆ ಮಾಡಿಸ್ತಾರೆ.
ಸರಿ.
ಮೀಟಿಂಗ್ ಕರೆದಾಗ ಚರ್ಚೆ ಮಾಡಿದ್ದೀವಿ. ನಾವು ಈಗಾಗಲೇ ಒಂದು 25 ಲ್ಯಾಕ್ ರುಪೀಸ್ ಅನುದಾನವನ್ನು ಕಾಯ್ದಿರಿಸಿ ಈಗ ನಮ್ಮ ಊರಲ್ಲಿರುವಂಥ ಬೋರ್ಗಳನ್ನು ಹೈಡ್ರೋಫ್ರ್ಯಾಕ್ಚರಿಂಗ್ ಮಾಡೋದಾಗಿರ್ಬೋದು ಅಥವಾ ಅದ್ರದ್ದು ಏನಾರ ರಿಪೇರಿ ಮಾಡೋದಾಗಿರ್ಬೋದು, ಸಣ್ಣ ಪುಟ್ಟ ರಿಪೇರಿ ಮಾಡೋಕೆ ಈಗಾಗಲೇ ಕ್ರಮ ಕೈಗೊಂಡಿವಿ. ಕೆಲಸ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಕೆಲಸನೂ ಆಗಕತ್ತೈತಿ. ಬಟ್ ಈಗ ತಾವು ಹೇಳಿದಂಗೆ ಸ್ಪೆಸಿಫಿಕ್ ಆಗಿ ಒಂದಿಷ್ಟು ಲೋ ಲೈ ಹೈ ಏರಿಯಾಸ್ ಏನು ಅದಾವಲ್ಲ, ಎತ್ತರದ ಪ್ರದೇಶ ಅದಾವಲ್ಲ, ಅಲ್ಲಿಂದ ಮಾಡಬೇಕಾಗಿದ್ದ ಅವಶ್ಯಕತೆ ಐತಿ. ಈಗಾಗಲೇ ಬೆಳಗ್ಗೆನೂ ಸಹ ನಮ್ಮ ಅಧ್ಯಕ್ಷರು ಮತ್ತು ಸದಸ್ಯರು ಕರೆದು ಇದನ್ನು ಮಾಡಲೇಬೇಕಾಗಿತ್ತು, ಮಾಡಿರಿ ಅಂತೇಳಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಾರ. ನಮ್ಮ JW ಅವರಿಗೆ, JE ಅವರಿಗೆ ಕರೆಸಿದ್ದೀವಿ, ಅವರಿಗೆ ಕೆಲಸ ಮಾಡ್ಸಕ್ಕೆ ಹಚ್ಚಿದ್ದೀವಿ ಈಗಾಗಲೇ. ಸೊ ಡೆಫಿನೆಟ್ಲಿ ನಾವು ಮುಂದಿನ ದಿನಗಳಲ್ಲಿ ಇದನ್ನು ಟಾಪ್ ಪ್ರಿಯಾರಿಟಿ ಒಳಗೆ ಅಟೆಂಡ್ ಮಾಡ್ತೀವಿ. ಇಂಥ ನೀರಿನ ವ್ಯತ್ಯಯ ಏನಾದರೂ ಉಂಟಾಗಿತ್ತು ಅಂತಂದ್ರೆ ಆ ಸಿಚುವೇಶನ್ದಲ್ಲಿ ಡೆಫಿನೆಟ್ಲಿ ನಮ್ಮ ಬೋರ್ವೆಲ್ಗಳು ನಮ್ಗೆ ಸಹಕಾರ ಮಾಡ್ತಾವ ಅಂತೇಳಿ ನಾವು ಅದನ್ನು ಮನಗಂಡಿದ್ದೀವಿ. ಡೆಫಿನೆಟ್ಲಿ ಮುಂದಿನ ದಿವಸಗಳಲ್ಲಿ ಮಾಡಿಸ್ಕೊಡ್ತೀವಿ. ಅದಲ್ಲದೆ ನಮ್ಮ ಗೌಳ್ಯಾರ ಗುಡಿ ಹತ್ರ ಹಳೆಯ ಸರ್ಕಾರಿ ದವಾಖಾನೆ ಹತ್ರ ಹಳೇದೊಂದು ನಮ್ಮದು ಪಂಪಿಂಗ್ ಸ್ಟೇಷನ್ ಐತಿ. ಅದನ್ನು ಸಹ ಲಾಸ್ಟ್ ಟೈಮು ಸಾಹೇಬರು ಅದಕ್ಕೊಂದಿಷ್ಟು ಅನುದಾನ ಒಂದು 35 ಲ್ಯಾಕ್ ರುಪೀಸ್ ಅನುದಾನವನ್ನು ಕಾಯ್ದಿರಿಸಿ ಅದ್ರ ಸುತ್ತಮುತ್ತ ಬೋರ್ವೆಲ್ಗಳನ್ನು ಹಾಕಿಸಿ ನಮ್ಮ ಹಳೆಯ ಪಂಪಿಂಗ್ ಸ್ಟೇಷನನ್ನು ನಾವು ನವೀಕರಿಸಿ ಅದರೊಳಗೆ ಏನಾದರೂ ನ್ಯೂನತೆಗಳಿದ್ವು ಅಂದ್ರೆ ಅದನ್ನು ಸರಿಪಡಿಸ್ಕೊಂಡು ಅಲ್ಲೂ ನೀರು ಸ್ಟಾಕ್ ಮಾಡಿಕೊಂಡು ಬಿಡುವಂಥ ವ್ಯವಸ್ಥೆ ಮಾಡೋಕೆ ಹೇಳಿದರು. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಮಾಡಾಕತ್ತೀವಿ. ಇಮಿಡಿಯೇಟ್ಲಿ ಟೆಂಡರ್ ಪ್ರಕ್ರಿಯೆ ಮುಗಿದ ತಕ್ಷಣ ಅಲ್ಲಿ ನಾವು ನಮ್ಮ ಹಳೆಯ ಪಂಪಿಂಗ್ ಸ್ಟೇಷನನ್ನು ಆಪ್ರೇಟ್ ಮಾಡ್ತೀವಿ. ಇಂಥ ಸಮಸ್ಯೆ ಆಯಿತು ಅಂದರೆ ಅಟ್ಲೀಸ್ಟ್ ಒಂದಿಷ್ಟು ಏರಿಯಾದಾಗ ಅದನ್ನು ನಾವು ಮ್ಯಾನೇಜ್ ಮಾಡ್ಬೋದು. ಆ ರೀತಿ ಮಾಡೋಕೆ ನಾವು ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಇನ್ಸ್ಟ್ರಕ್ಷನ್ ಕೊಟ್ಟರೆ ನಾವು ಮಾಡಾಕ್ತೀವಿ. ಈಗ ಇಮಿಡಿಯೇಟಾಗಿ ಟೆಂಡರ್ ಪ್ರಕ್ರಿಯೆ ಮುಗಿದ ತಕ್ಷಣ ತಮ್ಗೆ ಗೊತ್ತಿರ್ತೈತಿ.
ಅಲ್ಲ ಸರ್, ಟೆಂಡರ್ ಆದ್ರಾಗ ಹಬ್ಬ ಮುಗಿದೋಗ್ಬಿಡ್ತೈತಿ.
ಇಲ್ಲ, ಈಗ ನಾವು ಅದೇನು ಅದೇ ಹೇಳತ್ತೀನಿ, ಈಗ ಅದನ್ನು ಮಾಡ್ತೀವಿ.
ಈ ಹಳೆಯವರ ಸರಿಪಡಿಸ್ರಿ.
ಟೆಂಡರ್ ಪ್ರಕ್ರಿಯೆ ಆಗೈತೆ ಅಂದ್ಕೂಡಲೇ ತಮ್ಗೆ ಗೊತ್ತಿರ್ತೈತಿ ಅದನ್ನು ಪ್ರೊಸೀಜರ್ ಹೆಂಗೆ ಮಾಡ್ಬೇಕು ಅನ್ನೋದು ತಮ್ಗೆ ಐಡಿಯಾ ಐತಿ.
ಪ್ರೊಸೀಜರ್ ಆಗುತ್ತೆ ಸರ್ ಅದು.
ಅದು ಒಂದು ಪಾರ್ಟ್ ಸೈಮಲ್ಟೇನಿಯಸ್ಲಿ ಅದನ್ನೂ ಆಗ್ತಿರ್ತೈತಿ. ಜೊತೆ ಜೊತೆಗೆ ಇವತ್ತೇ ನಾವು ಗುತ್ತಿಗೆದಾರರನ್ನ ಕರೆದು ಅಧ್ಯಕ್ಷರ ಸಮಕ್ಷಮ ಅಧ್ಯಕ್ಷರು ಮತ್ತು ನಮ್ಮ ಸದಸ್ಯರು ಅವರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಾರ. ಇಮಿಡಿಯೇಟಾಗಿ ಊರಾಗಿನ ಎಷ್ಟು ಹ್ಯಾಂಡ್ ಪಂಪ್ಗಳದಾವ ರಿಪೇರಿ ಮಾಡ್ಕೋರಂದಾರ. ಇವತ್ತು ಅವ್ರ ಕೆಲಸಕ್ಕೂ ಹೋಗಿದ್ದಾರೆ. ಈಗಾಗಲೇ ನಾವು ತಾವು ನೋಡ್ಕೊಂಡು ಹೋಗ್ಬೋದು. ಮಟೀರಿಯಲ್, ಹೊಸ ಮಟೀರಿಯಲ್ಗಳನ್ನು ನಾವು ತರಿಸಿ ಇಲ್ಲೇ ಅಧ್ಯಕ್ಷರ ರೂಮ್ ಮುಂದೆನೇ ಸ್ಟಾಕ್ ಮಾಡಿಸಿದ್ವಿ. ಅದನ್ನು ತೊಗೊಂಡೋಗಿ ಅದನ್ನು ಯೂಸ್ ಮಾಡಿಕೊಂಡು ಒಟ್ಟಿನಲ್ಲಿ ಹಬ್ಬದೊಳಗೆ ನಾವು ಯಾವುದೇ ರೀತಿ ಸಾರ್ವಜನಿಕರಿಗೆ ನೀರಿನ ತೊಂದರೆ ಆಗಲಾರ್ದಂಗೆ ನಾವು ಅಲರ್ಟ್ ಆಗಿದ್ದು ಸಾರ್ವಜನಿಕರಿಗೆ ನೀರಿನ ತೊಂದರೆ ಆಗಲಾರ್ದಂಗೆ ನಾವು ನಮ್ಮ ಸದಸ್ಯರು ನೋಡ್ಕೊಂಡು ಹೋಗ್ತೀವಿ. ಅದಕ್ಕೆ ನಮ್ಮ ವಾಟರ್ ಬೋರ್ಡ್ದವ್ರಿಗೆ ಈಗಾಗಲೇ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿವಿ. ಅವರು ಸಹ ತಾವು ಬಲ್ಕ್ ವಾಟರ್ ಕೊಡೋದ್ರೊಳಗೆ ಯಾವುದೇ ನ್ಯೂನತೆಗಳನ್ನು ಆಗಲಾರ್ದಂಗೆ, ವ್ಯತ್ಯಯ ಉಂಟಾಗಲಾರ್ದಂಗೆ ನೋಡ್ಕೊಂಡು ಹೋಗ್ರಿ ಅಂತ ಹೇಳಿದ್ವಿ. ಅವರು ಸ್ಪಂದಿಸಿ ಅವರ ಅಧಿಕಾರಿಗಳನ್ನು ಅಲ್ಲಿ ಸ್ಪೆಸಿಫಿಕ್ ಆಗಿ ಒಂದಿಷ್ಟು ಅಧಿಕಾರಿಗಳನ್ನು ಕೂಡಿಸಿ ಒಬ್ಬರು ಸೆಕ್ಷನ್ ಆಫೀಸರನ್ನು ಅಲ್ಲಿ ನೇಮಿಸ್ಕೊಂಡು ಒಂದು ಪ್ರತಿದಿನ 12 MLD ನೀರು ಕೊಡುವಂಥ ವ್ಯವಸ್ಥೆಯನ್ನು ಅವರು ಮಾಡ್ತೀನಿ ಅಂದಾರೆ, ಅವರು ಮಾಡತ್ತಾರ. ಈ ಸರ್ತಿ ಹಬ್ಬದೊಳಗೆ ಯಾವುದೇ ರೀತಿ ನ್ಯೂನತೆ ಆಗಲಾರ್ದಂಗೆ ನಾವು ಮಾಡ್ಕೊಂಡು ಹೋಗ್ತೀವಿ. ಈಗೇನು ಆಗೈತಿ ಅದಕ್ಕೆ ಈ ರೀತಿ ಈಗೇನಾಗೈತಿ ಅದನ್ನು ಮುಂದೆ ಸರ್ತಿ ನಾವು ರಿಪೀಟ್ ಆಗ್ಲಾರ್ದಂಗೆ ನೋಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಸರ್.